ಪಾಪಾಲೇ ಜಯಣ್ಣ, ಆಯ್ತೆಲ್ಲ ಪಾಪಾಲೇ, ಹೊಟ್ಟೆ ಹಸಿತೈತ್ ಕಣೋ, ಹೊಟ್ಟೆಲ್ಲ ಗುಡ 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 ಅಂತೈತೆ. ಈ ನನ್ನ ಮಕ್ಳಿಗೆ ಈ ರಂಗಜ್ಜ ಶಂಕರಜ್ಜಿಗೆ ಇಬ್ರಿಗೂ ಹೋಗ್ಬಿಟ್ಟು ತಿಂಡಿ ತಗೊಂಬರಲ್ಲ ಒಂದ್ರಿಟು, ಆಮೇಕಿಂದ ಬೇಕಾರೆ ಅದೇನ್ ತಿಂದ್ರೆ ಆಗುತ್ತೆ ಅಂತ ಹೇಳಿದೀನಿ. ಈಟೊತ್ತಾದ್ರೂ ಇವ್ರು ಹೋದವ್ರು ಆ ಕಡೆನೆ ಹೋಗ್ಬಿಟ್ರು ಕಳ್ಳ, ತಿಂಡಿನೂ ತಗೊಂಬರಿಲ್ಲ ಏನೂ ತಗೊಂಬರಿಲ್ಲ, ಎಲ್ಲ ಬೆಳಗ್ಗೆಯಿಂದ ಹಂಗೆ ಸಾಯಿಸ್ಬಿಟ್ರು ಕಳ್ಳೆ ನನ್ಗೆ ಇವತ್ತು. ಹ್ಞೂ ಹೊಟ್ಟೆ ಹಸಿತೈತ್ ಕಣೋ ಪಾಪ, ನೀನಾದ್ರೂ ಒಂದ್ರಿಟು ಬೇಗ ಮಾಡು. ಹ್ಞೂ ಒಂದ್ ತಟ್ಟೆಗಾದ್ರೂ ಹಾಕೊಡು ಒಂದ್ರಿಟು. ಹ್ಞೂ ಏಡಿ ಕರಿ ಬಲು ರುಚಿಯಾಗಿರುತ್ತೆ, ತಿನ್ಬಿಡ್ತೀನಿ ಒಂದ್ ತಟ್ಟೆಲಿ. ಅವ್ರು ಬರಕ್ಕಿಂತ ಮುಂಚೆನೆ ಒಂದ್ ರೌಂಡ್ ಬಾರಿಸ್ಬಿಡ್ತೀನಿ, ತಗೊಂಬರ್ಲ ಇಲ್ಲಿ. ಹೊಟ್ಟೆ ಹಸಿತೈತ್ ಕಳ್ಳ ಪಾಪ ನನ್ಗೆ. ಗೌಡ್ರೆ ಇನ್ನೇನ್ ಹಾಗೆ ಹೋಯ್ತು. ಹ್ಮ್ ಚೆನ್ನಾಗಿ ಬೇಯ್ಬೇಕಲ್ವೇನ್ರಿ ಗೌಡ್ರೆ? ಹ್ಮ್ ಅರ್ಧಂಬರ್ಧ ಬೇಯಿಸಿರ ಅದ್ ಏನ್ ಟೇಸ್ಟು, ಹ್ಮ್ ರುಚಿನೇ ಇರಲ್ಲ. ತಡ್ರಿ, ಹಾಗೆ ಹೋಯ್ತು ಹಾಗೆ ಹೋಯ್ತು, ನಿಮ್ಗೆ ಹಾಕೊಡ್ತೀನಿ ರಪ್ಪನ್ನ, ನೀವು ತಿನ್ನಿರಂತ ಕಣ್ ತಡ್ರಿ. ಹ್ಮ್ ಬರ್ರಿ ಗೌಡ್ರೆ, ಇಲ್ಲಿ ಒಂದಿಟ್ಟು ರುಚಿ ನೋಡ್ರಿ, ಚೆನ್ನಾಗೈತೇನೋ. ಎಲ್ಲ ನೀನೆ ನೋಡಪ್ಪ, ಅದೇನ್ ಕಡಿಮೆ ಆಗಿರುತ್ತೋ ಏನೋ ನನಗ್ ಒಂದು ಗೊತ್ತಾಗಲ್ ಕಣಪ್ಪ ಲೇ. ಒಬ್ಬೊಬ್ರದ್ದು ಒಂದೊಂಥರ ರುಚಿ ಇರುತ್ ಕಣಪ್ಪ. ಹಾ ಈಗ ಉಪ್ಪು ಕಡಿಮೆ ಆಗಿರುತ್ತೋ, ಮಸಾಲೆ ಕಡಿಮೆ ಆಗಿರುತ್ತೋ, ಖಾರ ಕಡಿಮೆ ಆಗಿರುತ್ತೋ, ಅದು ಒಂದು ಗೊತ್ತಾಗಲ್ ಕಣ ಪಾಪ ಲೇ ನನ್ಗೆ. ಹ್ಞೂ ನನಗೆ ತಿನ್ನೋದೊಂದ್ ಬಿಟ್ಟು ಇವೆಲ್ಲ ರುಚಿ ಗಿಚಿ ಗೊತ್ತಾಗಲ್ ಕಣಪ್ಪ. ಅದೇನ್ ನೀನು ಬಟ್ಟ ಅಲ್ವಲ್ಲ ಪಾಪ, ಅಂತದ್ ಎಷ್ಟ್ ಮಾಡಿರ್ತೀಯ, ಸಾವಿರಾರು ಗಟ್ಲೆ ಜನಕ್ಕೆಲ್ಲ ಅಡಿಗೆ ಮಾಡಿರ್ತೀಯ, ನಿನ್ಗ್ ಗೊತ್ತಾಗಲ್ವಲ್ಲ ಪಾಪ. ನಿನ್ಗಿಂತ ಅನುಭವಿಸ್ತಾ ಏನಲ್ಲ ನಾನು. ಅದೇನ್ ನೀನೇ ರುಚಿ ನೋಡ್ಕೊಂಡು ಅದೇನ್ ಮಾಡಪ್ಪ ಅತ್ಲಾಗಿ. ಹ್ಞೂ ಈಗ ಒಬ್ಬೊಬ್ರದ್ದು ಒಂದೊಂಥರ ರುಚಿ ಇರುತ್ತೆ ಕಣಪ್ಪ. ಈ ನಮ್ ಶಂಕರಾಜುಂಗೆ ಉಪ್ಪು ಜಾಸ್ತಿ ಬೇಕು, ರಂಗಂಜಿಗೆ ಉಪ್ಪು ಕಡಿಮೆ ಬೇಕು, ನನ್ಗೆ ಮಾಮೂಲಿ ಮೀಡಿಯಂ ಬೇಕು. ನೋಡಿ ಹಿಂಗಾಗ್ಬಿಡುತ್ತೆ ಕತೆ. ನಿಮ್ಗಂದ್ರೆ ಭಟ್ರುಗಳಿಗೆ ಗೊತ್ತಿರುತ್ತೆ ಅದ್ ಏನ್ ಅಂತಕ್ ಹಾಕ್ಬೇಕು, ಎಷ್ಟ್ ಹಾಕ್ಬೇಕು, ಆ ಹೆಂಗೆ ಅಂತ ಕೂರಿಸ್ಬೇಕು, ಹ್ಮ್ ಕರೆಕ್ಟಾಗಿ ಹೆಂಗ್ ಬೇಯಿಸ್ಬೇಕು, ಅವೆಲ್ಲ ಗೊತ್ತಿರುತ್ತೆ. ನನ್ಗೇನ್ ಕೇಳಕ್ ಬರ್ಬೇಡ ಕಣ್ಮಗ, ನೀನೇ ಒಂದ್ರೇಟು ನೋಡ್ಬಿಟ್ಟು ರುಚಿನ ಅದೇನ್ ಮಾಡ್ಬಿಡು. ಹ್ಞೂ ಹಂಗಲ್ ಕಣ್ರಿ ಗೌಡ್ರೆ, ಏನಿದ್ರು ನೀವು ನೋಡ್ಬೇಕು, ನೋಡಿ ಹೇಳಿರೇನೆ ಅದೊಂಥರ. ಹ್ಮ್ ಬರ್ರಿ ಗೌಡ್ರೆ ನೋಡ್ರಿ, ಏನು ಆಗಲ್ಲ. ಹೆಂಗೈತೆ ಟೇಸ್ಟ್ ನೋಡ್ ಬರ್ರಿ ಗೌಡ್ರೆ. ಹ್ಮ್ ನಿಮ್ಗ್ ಒಪ್ಪಿಗೆ ಆಗ್ಬಿಟ್ರೆ ಎಲ್ಲಾರ್ಗೂ ಒಪ್ಪಿಗೆ ಆಗಂಗೇನೆ. ಆ ಬರ್ರಿ ಗೌಡ್ರೆ, ನನಗೂ ಒಂದ್ರೇಟು ಅದೇ ನಾನು ಇದೆಲ್ಲ ಮಾಡ್ತೀನಿ, ಆ, ಏನು ಮಟನ್ನು ಚಿಕನ್ನು ಇವೆಲ್ಲ ಮಾಡ್ತೀನಿ, ಆ, ಮಾಡಲ್ಲ ಅಂತ ಏನಿಲ್ಲ. ಆದ್ರೆ ಇದು ಕ್ರಾಪ್ ಕರಿ ನೋಡ್ರಿ, ಕ್ರಾಪ್ ಕರಿ ಅಂದ್ರೆ ಅದೇ ಹ್ಮ್ ಏಡಿಕಾಯಿ ಕರಿ ನೋಡ್ರಿ. ಹಂಗಾಗಿ ಬೋಲು ದಿವಸದಿಂದ ನಾನು ಏನ್ ಮಾಡಿರಲ್ಲ ಕಣ್ರಿ ಗೌಡ್ರೆ, ಅದಕ್ಕೆ ರುಚಿ ಹೆಂಗೈತೋ ಏನೋ ಎತ್ತ ಅಂತ ನನಗೂ ಅಷ್ಟೊಂದು ಅನುಭವ ಇಲ್ಲ, ಒಂದ್ರೇಟು ಐಡಿಯಾನು ಇಲ್ಲ. ಅದಕ್ಕೆ ಹೇಳಿದ್ವು ಒಂದ್ ಅಂದಾಜ್ ಮೇಲೆ ಮಾಡಿದೀನಿ ಆಟೆಯ, ಬರ್ರಿ ನೋಡ್ರಿ ಅಂತ ಹೇಳ್ತಿರೋದು. ಬರ್ರಿ ಗೌಡ್ರೆ, ಒಂದ್ ಈಟೆ ಈಟ್ ರುಚಿ ನೋಡ್ ಬರ್ರಿ ಕುತ್ಕೊಂಡು. ತಡಿಲ ಪಾಪ ಅತ್ಲಾಗಿ, ಅವ್ರಿಗ್ ಬಿಟ್ಟು ಅದ್ ಹೆಂಗ್ಲಾ ತಿನ್ನ ನಾನು? ಹ್ಮ್ ಅವ್ನ್ ರಂಗಜ್ಜ ಶಂಕರಜ್ಜ ಎಲ್ಲ ಬರ್ಬೇಕು, ಒಂದೇ ಸಲ ತಿಂದ್ರೆ ಆಗುತ್ತೆ. ಆ ನನ್ನ ಮಕ್ಳಿಗೆ ಹೋಗ್ಬಿಟ್ಟು ಒಂದ್ರೇಟು ತಿಂಡಿನಾರ ಇಟ್ಕೊಂಡ್ ಬರಲ್ಲ ಹೋಟ್ಲಿಗೆ ಹೋಗ್ಬಿಟ್ಟು ಅಂತ ಹೇಳಿರೆ ಈಟೊತ್ತಾದ್ರೂ ಬರ್ಲಿಲ್ವಲ್ಲ ಪಾಪ, ಅದೇ ಬೇಜಾರಾಗ್ತಿರೋದು ನನಗೆ. ಹೊಟ್ಟೆ ಹಸಿದ ಕಣೋ, ನನ್ ಕಷ್ಟನೇ ಯಾರು ಅರ್ಥ ಮಾಡ್ಕೊಳ್ತಿಲ್ಲ. ಈ ನನ್ನ ಮಕ್ಳು ಸಹವಾಸ ಮಾಡ್ಬಿಟ್ಟು ಬೆಳಿಗ್ಗೆಯಿಂದ ಹೊಟ್ಟೆ ಹಸ್ಕೊಂಡಿದ್ಬಿಟ್ಟಿನಿ ಕಳ್ಳ. ಹ್ಞೂ ಇನ್ನೂ ಮಂತ ಹೋದ್ರೆ ಇನ್ನೂ ಎಷ್ಟು ನಮ್ಮ ಮನೆಯವ್ರು ಎಷ್ಟು ಬೈತಾರೋ ಏನೋ. ನಮ್ಮ ಹುಡ್ಗ, ನಮ್ಮ ಸೊಸೆ, ಹ್ಞೂ ನಮ್ಮ ಹುಡ್ಗಿ, ಅಳಿಯ ಎಲ್ಲಾರು ಬಂದಾರೆ. ಯಾ ಅವ್ರೇನ್ ಬಂದಾರಂತ ನಮ್ಮ ಅಜ್ಜಿ ಏನು ಏನ್ ಮಕ ಮೂಲ ಅದ್ ನೋಡಲ್ಲ, ಮಕ್ ಹೋಗಿತಾಳೆ ಚೆನ್ನಾಗಿದ್ದೀನಿ. ಏನೇನ್ ಮಾಡೋಣ ಏನೇನ್ ಬಿಡೋಣ, ನನ್ಗಂತೂ ಹುಚ್ಚಿಡಿತೈತಿ ಹೋಗತ್ಲಾಗಿ.
ಗೌಡ್ರೆ ನನ್ನ ಮಾತು ಕೇಳ್ರಿ, ಬರ್ರಿ ಇಲ್ಲಿ ಒಂದ್ ತಟ್ಟೆಗೆ ಹಾಕೊಟ್ಬಿಡ್ತೀನಿ, ರುಚಿನೂ ನೋಡ್ಬಿಡ್ರಿ, ಏನು ಬೇಡ, ಒಂದ್ ತಟ್ಟೆಲಿ ಈಟ್ ಹಾಕೊಡ್ತೀನಿ, ಅದ್ ಹೆಂಗೈತಂತ ಹೇಳ್ಬಿಡ್ರಿ ಬರ್ರಿ. ಹ್ಞೂ ಅವ್ರೇನ್ ಬೇಜಾರ್ ಮಾಡ್ಕೊಳಲ್ಲ, ಸದ್ಯ ಗೌಡ್ರು ಬೆಳಿಗ್ಗೆಯಿಂದ ಹೊಟ್ಟೆ ಹಸ್ಕೊಂಡಿದ್ದಾರೆ, ಹೆಂಗ ಸದ್ಯ ತಿಂತಿದಾರಲ್ಲ ಅಂತ ಇನ್ನು ಖುಷಿ ಪಡ್ತಾರೆ. ಬರ್ರಿ ಗೌಡ್ರೆ, ಕೂತ್ಕೊ ಬರ್ರಿ ಗೌಡ್ರೆ, ನೀವು ಆಟ ಮಾಡ್ಬಾರ್ದು, ನನ್ಗೆ ಅದೇ ಬೇಜಾರಾಗೋದು. ಒಂದ್ ಈಟೆ ಇಟ್ ತಿನ್ ಬರ್ರಿ ಗೌಡ್ರೆ. ಯಾ ನೀನ್ ಹುಡ್ಗ ಎಲ್ಲ ಪಾಪ, ನೀನ್ ಹಿಂಗಯ್ಯ ಅನ್ನಿಸ್ತಿದ್ಯಾ, ತಿನ್ನಲ್ಲ ಕಡ್ಲ ಪಾಪ ನಾನು, ಅವರೆಲ್ಲ ಬರ್ಲಿ ಒಟ್ಟಿಗೆ ತಿಂತೀನಿ ಅಂತ ಹೇಳಿದ್ರೆ ಅನ್ನದ ಜೊತೆ ತಿಂದ್ರೆ ಚೆನ್ನಾಗಿರುತ್ತೆ. ಏನಿದ್ರು ಒಬ್ನೇ ತಿನ್ನೋದು ಮತ್ತೆ ಎಲ್ಲಾರ ಜೊತೆ ಕೂತ್ಕೊಂಡು ತಿನ್ನೋದಕ್ಕೂ ವ್ಯತ್ಯಾಸ ಆಯ್ತು ಕಳ್ಳ ಪಾಪ ಲೇ. ಹ್ಞೂ ನನ್ಗೆ ಹಂಗೆಲ್ಲ ಒಬ್ನೇ ತಿಂದು ರೂಢಿ ಇಲ್ಲ. ಏ ನನ್ ಶಂಕರಜ್ಜನ ನಮ್ಮ ರಂಗಜ್ಜನನ್ಗೆ ಪ್ರಾಣ ಸ್ನೇಹಿತರು ಕೊಡೋ, ಅವ್ರಿಗೆಲ್ಲ ಬಿಟ್ಟು ಅದ್ ಹೆಂಗ್ಲ ತಿನ್ನನ, ಮನ್ಸೇ ಬರಲ್ ಕಡ್ಲ ಪಾಪ. ಹಾ ಗೌಡ್ರೆ, ನಾನೇನ್ ತಿನ್ರಿ ಅಂತ ಹೇಳ್ತಿಲ್ಲ, ಒಂದ್ ಈಟೆ ಈಟು ಒಂದ್ ಎರಡ್ ಪೀಸ್ ಹಾಕೊಡ್ತೀನಿ, ರುಚಿ ನೋಡ್ರಿ ಅಂತ ಕಣ್ರಿ ಗೌಡ್ರೆ ಹೇಳ್ತಿರೋದು. ಥೋ, ಈ ಗೌಡ್ರೆ ಯಾಕಪ್ಪ ಹಿಂಗ ಅನಿಸ್ತಿದಾರ ನನ್ಗೆ. ಏ ಬರ್ರಿ ಗೌಡ್ರೆ, ನನಗ್ ಗೊತ್ತಾಗ್ತಿಲ್ಲ, ರುಚಿ ನೋಡ್ ಬರ್ರಿ ಗೌಡ್ರೆ ಒಂದ್ ರೇಟು. ನಾನ್ ನೋಡ್ರಿ ನೀವು ಹಿಂಗಯ್ಯ ಅನ್ಸಿರಿ ಇನ್ನೊಂದ್ ದಿವಸ ಎಲ್ ಕರೆದ್ರು ಬರಲ್ಲ ನೋಡ್ರಿ. ಆ ಅವಾಗ್ಲಿ ನಾನು ಹೇಳ್ತಿದ್ದೀನಿ ಬರ್ರಿ ಗೌಡ್ರೆ ಬರ್ರಿ ಗೌಡ್ರೆ ಅಂತ, ಹಂಗ ರೋಸದ್ ನೀವು. ಏ ಬರ್ರಿ ಗೌಡ್ರೆ ಸುಮ್ಕೆ. ಸರಿ ಕಂಡ ಪಾಪ, ಆಯ್ತು, ನೀನ್ ಬಿಡಲ್ಲ ನೀನ್ ಹುಡ್ಗ, ನನಗ್ ಚೆನ್ನಾಗ್ ಗೊತ್ತಾಯ್ತು. ತಡಿಯಪ್ಪ ಅತ್ಲಾಗಿ ಒಂದ್ ತಟ್ಟೆಗೆ ಹಾಕೊಡು, ಜಾಸ್ತಿ ಏನ್ ಬೇಡ, ಒಂದ್ ಎರಡೆರಡು ಪೀಸ್ ಹಾಕೊಡಪ್ಪ ಸಾಕು, ನೋಡೋಣ ಹೆಂಗಿರುತ್ತಂತ. ಹ್ಞೂ ಇವ್ರು ಅದೇನ್ ಬೇಜಾರ್ ಮಾಡ್ಕೊಳ್ತಾರೋ ಏನೋ, ಇಲ್ಲ ಅವ್ರೇನ್ ಬೇಜಾರ್ ಮಾಡ್ಕೊಳಣ ನಮ್ಮ ರಂಗಜ್ಜ ಶಂಕರಜ್ಜ ಸದ್ಯ ಗೌಡ್ರು ಹೊಟ್ಟೆ ಹಸ್ಕೊಂಡಿದ್ದಾರೆ ತಿಂದಿದಾರಲ್ಲ ಅನ್ಕೊಂಡು ಅವ್ರು ಇನ್ನೂ ಖುಷಿ ಆಗ್ತಾರೆ. ಹ್ಮ್ ಸರಿ ಹಾಕೊಡಪ್ಪ ನೋಡೋಣ. ಹ್ಞೂ ಪಾಪ ಇನ್ನೇನ್ ರಪ್ಪನ ಎಲ್ಲ ರೆಡಿ ಮಾಡ್ಬಿಡು ಅತ್ಲಾಗಿ. ಓ ಇನ್ನೇನ್ ಮುಗ್ದೆ ಹೋಯ್ತು ಅತ್ಲಾಗಿ, ಅತ್ಲಾಗ ತಿನ್ಕೊಂಡು ಹೋಗಾರ ಅತ್ಲಾಗಿ ಮನೆ ಕಡೆ ಅತ್ಲಾಗಿ. ಉಳ್ದಿದ್ರೆ ನನ್ಗೊಂದ್ ರೇಟು ಒಂದು ಬಟ್ಲಲ್ಲೋ ಏನಾದ್ರು ಹಾಕೊಡ್ರಪ್ಪ, ಮಂತ ಹೋಗ್ಬಿಟ್ಟು ತಿನ್ಬಿಡ್ತೀನಿ ಇವತ್ತು ಸಣ್ಣ ಸಾಯಂಕಾಲದನು ಅದ್ರಿಂದಾನೇ ಊಟ ಮಾಡ್ಬಿಡ್ತೀನಿ. ಏ ನಮ್ಮ ಅಜ್ಜಿಗೆ ಮಾಡಲ್ಲ ಅಂತ ಹೇಳ್ಬಿಟ್ರು, ಇವ್ನು ರಂಗಜ್ಜ ಮನೇಲೂ ಮಾಡಲ್ಲ ಅಂತ ಹೇಳ್ಬಿಟ್ರು, ಇವ್ನು ಶಂಕರಜ್ಜ ಮನೇಲೂ ಮಾಡಲ್ಲ ಅಂತ ಹೇಳ್ಬಿಟ್ರು. ನಾವ್ ಇಷ್ಟೊಂದೆಲ್ಲ ಕಷ್ಟಪಟ್ಟು ಬಿಸಿಲಲ್ಲೆಲ್ಲ ಊಟ ಇಲ್ದಲೆ ತಿಂಡಿ ತಿಂದಲೆ ನಾವು ಅಯ್ಯ ಅನ್ಕೊಂಡು ಹಿಡ್ಕೊಂಬಂದ್ಬಿಟ್ಟು ಹಂಗೆ ಬಿಸಾಕ್ ಹೋಗಕ್ಕಾಗುತ್ತಿಲ್ಲ. ಯಾ ಇವ್ರು ನಮ್ಮ ಮನೆಯವರು ಅದ್ ಯಾಕೆ ಹಿಂಗ ಆಡೋದ್ ಕಲ್ತ್ಬಿಟ್ಟಿದಾರೋ ಏನಪ್ಪ ಇತ್ತೀಚೆಗೆ ಯಾಕ. ಏ ಊರಲ್ಲೆಲ್ಲ ಟಾಮ್ ಟಾಮ್ ಮಾಡ್ಕೊಂಡ್ ಬಂದ್ಬಿಟ್ಟಾರ್ ಕಣವು, ನಾವ್ ಏಡಿಕಾಯಿ ಹಿಡಿಯಕ್ ಹೋಗಿರೋದೆಲ್ಲ. ಆ ಅಲ್ಲ ಕಂಡ್ಲ ಪಾಪ, ಅಲ್ಲ ಕಣೋ, ಈಟ ಈಟ ಹಾಕೊಡ್ಲಾ ಅಂತ ಹೇಳಿದ್ರೆ ನೀನೆಲ್ಲ ಪಾಪ ನೀನು ಪೂರಾ ತಟ್ಟೆ ಎಲ್ಲ ಹಾಕೊಟ್ಬಿಟ್ಟಿದ್ಯಾ. ಒಂದ್ ಈಟ ಈಟ ಹಾಕೊಡೋ ಸಾಕು. ಏ ತಕ್ಕಳಪ್ಪ ಅರ್ಧ ಅರ್ಧನಾದ್ರೂ ತಕ್ಕ, ಇಲ್ಲಾಂದ್ರೆ ನೋಡ ನಾನು ತಿನ್ನಲ್ಲ ಇವಾಗ. ಹ್ಮ್ ಇವಾಗ್ಲೇ ಹೊಟ್ಟೆ ತುಂಬಾ ತಿನ್ಬಿಟ್ರೆ ಸರಿ ಆಗುತ್ತೆ ನಾವು. ಅವ್ರು ಬರ್ಲಿ ಕಣ್ ತಡಿಯಲ್ಲ. ಏ ಒಂದ್ ಈಟ ಇಟ್ ಒಂದ್ ಎರಡೇ ಎರಡು ಪೀಸು ರುಚಿ ನೋಡೋದಕ್ಕೆ ಹಾಕೊಡ್ತೀನಿ ಕಣ್ರಿ ಗೌಡ್ರೆ ಅಂತ ಹೇಳ್ಬಿಟ್ಟು ನೀನು ಪೂರಾ ತಟ್ಟೆ ಎಲ್ಲ ಹಾಕೊಟ್ಟಿಯಲ್ಲ ಪಾಪ ಅಲೇ. ಏ ಹಿಂಗೆಲ್ಲ ಮಾಡಿರೋ ಬಲು ಬೇಜಾರಾಗ್ಬಿಡುತ್ ಕಣಪ್ಪ ನಾನು. ಏ ತಿನ್ನಲ್ ಕಣೋ ನಾನು. ಓ ಯಾಕ್ರಿ ಗೌಡ್ರೆ ಹಿಂಗಯ್ಯ ಅನಿಸ್ತಿದ್ದೀರಾ ನೀವು? ಆ ಸುಮ್ಮಕ್ ತಿನ್ರಿ ಗೌಡ್ರೆ, ಬೇಕಾದಷ್ಟು ಐತೆ, ಜಾಸ್ತಿ ಅನ್ನಂಗೇನೆ ಐತೆ, ಸುಮ್ಕೆ ವೇಸ್ಟ್ ಆಗದ್ ಬೇಡ. ಹ್ಮ್ ಅದ್ರಲ್ಲೂ ಅಪ್ರೂಪದ್ದು ಆ ಏಡಿಕಾಯಿ ಕರಿ ಮಾಡಿದೀವಿ, ತಿನ್ರಿ, ನಿಮ್ಗ್ ಬಲು ಇಷ್ಟ ಅಂತ ನಮಗೂ ಚೆನ್ನಾಗ್ ಗೊತ್ತೈತೆ. ಹೊಟ್ಟೆ ತುಂಬಾ ಊಟ ಮಾಡ್ರಿ ಗೌಡ್ರಿ. ಪಾಪ ಬೆಳಿಗ್ಗೆಯಿಂದಾನು ನೀವು ಏನು ತಿಂದಿಲ್ಲ ತಿಂದಿಲ್ಲ ಅಂತ ಹೇಳ್ತಿದ್ ನೋಡಿ ನನಗೆ ಒಂಥರ ಹೊಟ್ಟೆ ಎಲ್ಲ ಚುರುಕಾಗಂಗ ಆಗೋದು. ಪಾಪ ಹೊಟ್ಟೆ ಹಸ್ಕೊಂಡಿದ್ದೀರಾ ನೀವು, ಶುಗರ್ ಪೇಷಂಟ್ ಬೇರೆ. ತಿನ್ರಿ, ಈಗ ಹೇಳ್ತೀನಿ, ಹೊಟ್ಟೆ ತುಂಬಾ ಹೇಳ್ತೀನಿ. ಹ್ಞೂ ಆಹಾಹಾ, ಹಂಗೆ ಗಮ್ ಅಂತ ಇತ್ಕೊಳ್ಳ ಪಾಪ ಜಯಣ್ಣ, ಏನ್ ರುಚಿಯಾಗಿ ಮಾಡಿದ್ಯೋ ಏನೋ ಗೊತ್ತಿಲ್ಲ, ಮಾತ್ರ ಇನ್ನೂ ನಾನು ಟೇಸ್ಟ್ ನೋಡಿಲ್ಲ, ಬಾಯಿಲೆ ಹಾಕಿಲ್ಲ. ಆದ್ರೂ ವಾಸನೆಗೆ ನೆನೆ ತಲೆ ತಿರ್ಗತೈತಿ ಕಳ್ಳ, ಹಂಗೆ ಗರ್ರ ಅಂತೈತೆ, ಆ ಪಾಟಿ ಟೇಸ್ಟ್ ಇರಂಗೈತೆ. ಹ್ಮ್ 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 ಅಪ್ರೂಪದ್ದು ಏಡಿಕಾಯಿ ಕರಿ ಮಾಡಿದ್ಯಾ ಕಳ್ಳ ನೀನು. ಓ ಎಲ್ಲ ನನ್ನ ಸೊಸೆನೂ ಹಿಂಗೆ ಮಾಡ್ತಾಳ ಕಳ್ಳೆ, ಬಲು ರುಚಿಯಾಗಿರುತ್ತೆ. ಅದೇನೇನ್ ಹಾಕ್ ಮಾಡ್ತಾಳೋ ಗೊತ್ತಿಲ್ಲ. ಆ ನೋಡಂತಡಿ. ನೀವು ತಿನ್ ನೋಡ್ರಿ ಗೌಡ್ರೆ ಮೊದ್ಲು ಹೆಂಗೈತಂತ ಹೇಳ್ರಿ, ನನ್ ಕೈ ರುಚಿ ನಿಮಗ್ ಗೊತ್ತಲ್ಲ, ತಿನ್ ನೋಡ್ರಿ ಮೊದ್ಲು, ಅದೇನ್ ಟೇಸ್ಟ್ ಬರುತ್ತಂತ ನಿಮ್ಗೆ ಗೊತ್ತಾಗುತ್ತೆ. ಗೌಡ್ರೆ ಹೆಂಗೈತೆ ಟೇಸ್ಟು? ಚೆನ್ನಾಗೈತಾ ಚೆನ್ನಾಗಿಲ್ಲ? ಒಂದೇ ಮಾತು ಹೇಳ್ಬಿಡ್ಬೇಕು. ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಉಪ್ಪು ಖಾರ ಇವೆಲ್ಲ ಮಸಾಲೆ ಏನಾದ್ರೂ ಕಡಿಮೆ ಇದ್ರೆ ಹೇಳಿ ರಪ್ಪನ ಹಾಕ್ಬಿಟ್ಟು ಕರೆಕ್ಟ್ ಆಗಿ ಟೇಸ್ಟ್ ಕೊಟ್ಬಿಡ್ತೀನಿ. ಹೆಂಗೈತ್ರಿ ಗೌಡ್ರೆ ಹೇಳ್ರಿ ಗೌಡ್ರೆ. ತಡಿಯಲ್ಲ ಪಾಪ, ತಡಿಯಲೋ. ಅಬ್ಬಾ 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 ಅಬ್ಬಾ, ಅದೇನ್ ರುಚಿಯಾಗಿ ಮಾಡಿದ್ಯಾ ಅಂದ್ರೆ ಪಾಪ ನನ್ನ ಮಗಂದು. ಅಲೆ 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 ಅಲೆ, ತಿಂದ್ರೆ ಇನ್ನೊಂದ್ ರೇಟು ತಿನ್ಬೇಕು ಇನ್ನೊಂದ್ ರೇಟು ತಿನ್ಬೇಕು ಅನಿಸ್ತೈತ್ ಕಣೋ. ಹ್ಮ್ ಬೆಳಗಿಂದ ಹೊಟ್ಟೆ ಹಸ್ತಿದ್ದಕ್ಕೂ ಅದಕ್ಕೂ ನನಗಂತೂ ಆ ಪಾಪ ಅದೇನ್ ರುಚಿ ಮಾಡಿದ್ಯಾ, ಅದೇನ್ ಹಾಕಿದ್ಯಾ ಅಂತ ಗೊತ್ತಿಲ್ಲ ಕಳ್ಳ, ಅದೇನ್ ಮಸಾಲೆ ಹಾಕಿ ಮಾಡಿದ್ಯೋ, ಬಲು ರುಚಿ ಆಗೈತ್ ಕಂಡ ಪಾಪ, ನನ್ಗಂತೂ ಬಲು ಇಷ್ಟ ಆಗೋಯ್ತು. ಆ ಏ ಕರೆಕ್ಟ್ ಆಗೈತ್ ಕಣೋ, ಉಪ್ಪು ಖಾರ ಟೇ ಬೇಯಿಸಿರೋದು ಮಸಾಲೆ ಐಟಮ್ಮು. ಹ್ಮ್ ತಡಿಯೋ, ಮಾತಾಡಕ್ಕಾಗ್ತಿಲ್ಲ, ಇನ್ನೊಂದ್ ರೇಟು ತಿನ್ಬಿಟ್ಟು ಆಮೇಕಿಂದ ಹೇಳ್ತೀನಿ. ಆದ್ರೆ ನನ್ಗೆ ಒಂದೇ ಬೇಜಾರ್ ಕಳ್ಳ ಪಾಪ ಇವಾಗ ಆಗ್ತಿರೋದು ಏನಂದ್ರೆ, ಆ ತಿನ್ನೋದೇನೋ ಚೆನ್ನಾಗೈತೆ ತಿನ್ಬಿಟ್ಟೆ, ಎಲ್ಲ ನಮ್ ರಂಗಜ್ಜ ಶಂಕರಜ್ಜಂಗೆ ಇಬ್ರಿಗೂ ಬಿಟ್ಟು ಬಿಟ್ಟು ತಿಂತಿದ್ದೀನಲ್ಲ, ಅದೇ ಒಂಥರ ಆಗ್ತಿರೋ ನನಗೆ. ಏನ್ ತಿಳ್ಕೊಂತಾರೋ ಏನಪ್ಪ ನಮ್ರು. ಆ ಹ್ಮ್ ನೋಡ ತಡಿ ಬರ್ಲಿ, ಅವ್ರಿಗೂ ಹಾಕೊಟ್ರೆ ಆಗುತ್ತೆ, ಇನ್ನೇನ್ ಮಾಡೋಣ.
ಎಲ್ಲ ಲೇ ರಂಗಜ್ಜ, ನಾವು ನೋಡಿದ್ರೆ ಅರ್ಜೆಂಟ್ ಅರ್ಜೆಂಟ್ ಆಗಿ ಗೌಡ್ರು ಹೊಟ್ಟೆ ಹಸ್ಕೊಂಡಿದಾರಂತ ನಾವು ಹೋಟ್ಲಲ್ಲಿ ತಿಂಡಿ ಕಟ್ಟಿಸ್ಕೊಂಬಂದ್ರೆ ಇವ್ರು ನೋಡೋಲೇ ಓ ಅಲೆ ಇಲ್ಲಿ ಶುರು ಶುರು ಮಾಡ್ಕೊಂಡಿದಾರ ಕಳ್ಳಿ ಇವ್ರು. ಥೋ ಹೋಗತ್ಲಾಗಿ ನಾವು ಸುಮ್ಮಕ್ ತಗೊಂಬಂದು ಕೊಡು. ಆ ಹೆಂಗ ತಿಂತಿದಾರ ಬಿಡಪ್ಪ ಅತ್ಲಾಗಿ. ಆವಾಗ್ಲಿಂದ ನಾನು ಅವ್ರ ಕಾಟ ತಡಿಯಕ್ ಆಗ್ತಿರ್ಲಿಲ್ಲ, ಹೊಟ್ಟೆ ಹಸಿತೈತೆ ಹೊಟ್ಟೆ ಹಸಿತೈತೆ ಅಂತ ಅಯ್ಯೋ ಅನಿಸ್ತಿದ್ರು ಅತ್ಲಾಗಿ. ಅವ್ರ ಮಕ ನೋಡಕ್ ಆಗ್ತಿರಲ್ ಕಣೋ, ಮಕ ಎಲ್ಲ ಬಾಡೋಗ್ಬಿಟ್ಟಿತ್ತು. ಹ್ಞೂ ಇವಾಗ ಒಂದ್ ರೇಟು ಪರವಾಗಿಲ್ಲ, ಇನ್ನು ತಿಂತಾನೆ ಇಲ್ಲ. ಏನ್ ನಮ್ಗೆ ಕಾಯ್ಕೊಂಡು ನಿಂತಿದಾರೋ ಏನೋ. ಗೌಡ್ರೆ ಏನ್ರಿ ಗೌಡ್ರೆ ನಮಗ್ ಬಿಟ್ಟೆ ತಿಂತಿದ್ದೀರಾ? ಹಾ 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 ಸರಿ ಸರಿ ಗೌಡ್ರೆ, ಆಯ್ತು ತಿನ್ರಿ ತಿನ್ರಿ.
ಎಲ್ಲ ರಂಗಜ್ಜ ಶಂಕರಜ್ಜ ಇವಾಗ ಬಂದೆ ಅಂದ್ರಲ್ಲ, ಅಲ್ಲ ಕಣ್ರುಲ್ಲ ಅಲ್ಲ ಕಣ್ರು, ನಿಮ್ಗೆ ಎಷ್ಟ್ ಗಂಟೆಗಳೆಲ್ಲ ಹೋಗ್ಬಿಟ್ಟು ಒಂದ್ ರೇಟು ಹೋಟ್ಲಲ್ಲಿ ಏನಾರು ತಗೊಂಬರಲ್ಲ ತಿನ್ನೋದಕ್ಕೆ, ಹೊಟ್ಟೆ ಹಸಿತೈತ್ ಕಣ್ರುಲ್ಲ, ಹೊಟ್ಟೆ ತಲೆ ತಿರ್ಗಂಗ ಆಗ್ತೈತೆ ಏನಾರು ತಗೊಂಬರಲ್ಲ ಅಂತ ಹೇಳಿದೆ. ನೀವು ನೋಡಿದ್ರೆ ನೀವು ಗಂಟೆ ಗಂಟೆ ಹೋಗ್ಬಿಟ್ಟಲ್ರಲ್ಲ, ಏನ್ರಲ್ಲ ಮಾಡ್ತಿದ್ರಿ ನೀವು? ಥೋ, ನನ್ ಕಷ್ಟನೇ ಅರ್ಥ ಮಾಡ್ಕೊಲ್ಲ ಕಣ್ರಲ್ಲ ನೀವು. ಬಲು ಬೇಜಾರ್ ಮಾಡಿಸ್ಬಿಡ್ತೀರಾ ಕಣ್ರಪ್ಪ ನೀವು. ಹ್ಮ್ ಏನ್ ತಗೊಂಬಂದಿಲ್ಲ ರಂಗಜ್ಜ, ಏನು ಅದು? ಎಲ್ಲ ಗೌಡ್ರೆ ಒಂದ್ ರೇಟು ಅನ್ನ ಸಾಂಬಾರ್ ಕಟ್ಟಿಸ್ಕೊಂಬಂದಿದ್ದೆ, ಮಜ್ಜಿಗೆ ಇತ್ತು, ಅನ್ನ ಸಾಂಬಾರು ರಸಮ್ಮು ಕಟ್ಟಿಸ್ಕೊಂಬಂದೆ. ಒಂದ್ ರೇಟು ತಿನ್ಕೊಳ್ಳಿ, ಆಮೇಕಿಂದ <coughs> ಹೊಟ್ಟೆಗೆ ಊಟ ಮಾಡಿದ್ರೆ ಆಗುತ್ತಂತ. ನೀವು ನೋಡಿರ ನೀವು ತಿಂತಿದ್ದೀರಾ? ಸರಿ ಆಯ್ತು, ಊಟ ಮಾಡ್ರಿ.
ಏ ಇಲ್ಲ ಕಣ್ ಬರೋಲ್ಲ, ನಾನೇ ನೀನು ತಿಂತಿರಲ್ಲ, ಒಂದ್ ಎರಡೇ ಎರಡು ಪೀಸ್ ತಿಂದೆ ಇನ್ನು. ಹ್ಞೂ ನಿಮಗ್ ಬಿಟ್ಟು ಅದ್ ಹೆಂಗ್ ತಿನ್ನಕ್ಕಾಗುತ್ತೆ? ಎಲ್ಲ ಇವ್ನಿಗೆ ಬಡ್ಕಂಡೆ ಕಳ ಇವ್ನ ಜಯಣ್ಣಂಗೆ. ಅವ್ರು ಬರೋವರೆಗೂ ನಾನು ತಿನ್ನಲ್ಲ ಕಣಪ್ಪ ತಿನ್ನಲ್ಲ ಕಣಪ್ಪ ಅಂತ ಹೇಳಿರೋನು ಇವ್ನ ಜಯಣ್ಣ ಬಿಡಿಲ್ಲ ಕಣ್ರಪ್ಪ, ಹಾಕೊಟ್ಬಿಟ್ಟ. ಏನ್ ಮಾಡ್ತೀರಾ, ನನಗ್ ಬೇರೆ ಹೊಟ್ಟೆ ಹಸಿದಿತ್ತು. ಒಂದ್ ರೀಟು ರುಚಿ ನೋಡ್ರಿ ಗೌಡ್ರೆ, ರುಚಿ ನೋಡ್ರಿ ಗೌಡ್ರೆ ಅಂತ ಹೇಳಿ ಹಾಕೊಟ್ಬಿಟ್ಟ ಕಣ್ರಲ್ಲ. ಬೇಜಾರ್ ಮಾಡ್ಕೊಬೇಡ್ರಿ ಕಣ್ರು, ಬಿಟ್ಟು ತಿಂದೆ ಅಂತೂ. ಹ್ಞೂ ನಾನ್ ತಪ್ಪಾಯ್ತು ಕಣ್ರಪ್ಪ, ಕ್ಷಮಿಸ್ಬಿಡ್ರಿ.
ಏನ್ರಿ ಗೌಡ್ರೆ ನೀವು, ಏನ್ರಿ ಗೌಡ್ರೆ ಏನು ಅಂತ ಮಾತಾಡ್ತಿದ್ರ ನೀವು? ಆ ನಮಗ್ ಬಿಟ್ಟು ತಿನ್ಬಿಟ್ರಂತೆ. ಅಲ್ಲ ಕಣ್ರಿ ಗೌಡ್ರೆ, ಯಾವತ್ತಾದ್ರೂ ನಾವೇನಾದ್ರೂ ಒಂದ್ ಈಟುಗಾದ್ರೂ ಏನಕ್ಕಾದ್ರು ಬೇಜಾರ್ ಮಾಡ್ಕೊಂಡಿದ್ದೀನೇನ್ರಿ ಗೌಡ್ರೆ? ಆ ಬಲು ಬೇಜಾರ್ ಮಾಡಿಸ್ಬಿಡ್ತೀರಾ ನೀವು, ಹಿಂಗೆಲ್ಲ ಮಾತಾಡ್ಬೇಡ್ರಿ, ಸುಮ್ ಊಟ ಮಾಡ್ರಿ ನೀವು. ಆ ಹಾ ನೋಡ್ರಿ ಗೌಡ್ರೆ ಹೆಂಗ್ ಹೇಳ್ತಾರೆ, ನೋಡ್ದೆಲ್ಲ ನೋಡ್ದೆಲ್ಲ ರಂಗಜ್ಜ ಗೌಡ್ರೆ ಹೆಂಗ್ ಮಾತಾಡ್ತಾರಂತ? ಆ
ಆಯ್ತು ಕಣ್ ಬಿಡು ಲೇ ಶಂಕರಜ್ಜ, ಆಯ್ತು ಬಿಡು, ಬೇಜಾರ್ ಮಾಡ್ಕೊಬಿಡು. ಅದೇ ಯಾಕೆ ಹಿಂಗ್ ರೇಗಾಡ್ತೀಯೋ? ಹ್ಞೂ ಏನ ಬೇಜಾರ್ ಮಾಡ್ಕೊಳ್ತೀಯ ಅಂತ ಹೇಳಿದ್ರಪ್ಪ ನಾನು. ಹ್ಞೂ ಅಲ್ಲ ಕಣ್ರಲ್ಲ, ನಾನಿವಾಗ ಏಡಿಕಾಯಿ ಕರಿ ತಿಂತಿದ್ದೆ ಕಣ್ರು. ಏ ಅದೇನ್ ಹೋಟ್ಲಲ್ಲಿ ತಗೊಂಬಂದಿದ್ರ ಏನ, ನಾನಂತೂ ತಿನ್ನಲ್ ಕಣ್ರಪ್ಪ, ಅದೇನ್ ನೀವೇ ತಿನ್ಕೊಂಬಿಡ್ರಿ. ಆ ಶಂಕರಜ್ಜಂಗೆ ಕೊಡಲೇ ರಂಗಜ್ಜ, ನಾನ್ ತಿನ್ನಲ್ ಕಣೋ. ಹ್ಞೂ ಮಾತ್ರ ಹಿಂಗ್ ಹೇಳ್ದೆ ಅಂತ ಬೇಜಾರ್ ಮಾಡ್ಕೊಬಿಡ್ರಿ ಕಣ್ರಪ್ಪ ಮತ್ತೆ. ಹ್ಞೂ ಸುಮ್ಕಿರ್ರಿ. ಅಲ್ಕಂಡ್ರಿ ಗೌಡ್ರೆ, ಹ್ಮ್ ಬೇಜಾರ್ ಮಾಡ್ಕೊಬಿಡ್ರಿ ಅಂತ ಹೇಳಿದ್ರೆ ಬೇಜಾರ್ ಆಗ್ದಂಗಿರುತ್ತ. ಅಲ್ಲ ಪಾಪ ನಮ್ ಗೌಡ್ರು ಹೊಟ್ಟೆ ಹಸ್ಕೊಂಡಿದಾರಂತ ನಾವು ಹೋಟೆಲೆಲ್ಲ ಹೋಗಿ ತಗೊಂಬಂದಿದೀವಿ. ಅವ್ನು ಇವನು ಹೋಟ್ಲಲ್ಲೂ ಗಿರೀಶಿನ ಹೋಟ್ಲಲ್ಲೂ ಇರಿಲ್ಲ. ತಿರ್ಗಾ ಹೋಗ್ಬಿಟ್ಟು ಆ ನಂಜುಂಡಪ್ಪಂದು ಹೋಟ್ಲಲ್ಲಿ ಹೋಗ್ಬಿಟ್ಟು ಅಲ್ಲೊಂದು ತಗೊಂಬಂದಿದೀವಿ. ಅಷ್ಟೊಂದೆಲ್ಲ ತಗೊಂಬಂದು ನಾವು ರಿಸ್ಕ್ ತಗೊಂಬಂದು ನೀವ್ ಸದ್ಯ ತಿಂತಿದ್ದೀರಾ, ಹೆಂಗ ಹೊಟ್ಟೆ ತುಂಬಾ ತಿನ್ಲಿ ಅಂತ ನಾವು ಹೆಂಗ ತಿಂತಿದಾರೆ ಗೌಡ್ರು, ಹೆಂಗ ಹೊಟ್ಟೆ ಹಸ್ಕೊಂಡ್ ಬೆಳಿಗ್ಗೆಯಿಂದ ಅಯ್ಯ ಅಂತಿದ್ರು, ಹೆಂಗ ತಿಂತಿದಾರಂತ ನಾವು ಖುಷಿಯಿಂದ ಇದೀವಿ. ನೀವು ನೋಡಿದ್ರೆ ನಾವು ಬೇಜಾರ್ ಮಾಡ್ಕೊಂಡಿದೀವಿ ಅಂತ ಹೇಳ್ತಿದ್ದೀರಲ್ರಿ ಗೌಡ್ರೆ, ಅದ್ರಲ್ಲೂ ಕ್ಷಮೆ ಬೆಲೆ ಕೇಳ್ತಿದ್ದೀರಾ ನೀವು ದೊಡ್ಡದಾಗಿ. ಆ ಸುಮ್ಕಿರ್ರಿ ಗೌಡ್ರೆ. ಆಯ್ತು ಬಿಡ್ರಲ್ಲ, ಬೇಜಾರ್ ಮಾಡ್ಕೊಬೇಡಿ ಕಣ್ ಬಿಡ್ರು. ಹ್ಞೂ ಇನ್ನೇನ್ ಎಲ್ಲ ರೆಡಿ ಆಗೈತೆ, ಅನ್ನ ಬೇಸಾಗೈತೆ, ಇನ್ನೇನು ಆ ಎಲ್ಲ ಕರಿನು ಮಾಡಾಗೈತೆ, ಎಲ್ಲನೂ ಮಾಡಾಗೈತೆ. ಬರಲ್ಲ ಅತ್ಲಾಗಿ ಕೂತ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅತ್ಲಾಗಿ. ಹೊಟ್ಟೆ ಹಸಿತೈತೆ ಮಂತಾವ. ಇನ್ನು ಕಾಯ್ಕೊಂಡಿರ್ತಾರ ನಮ್ಮ ಅಜ್ಜಿಂದ್ರುಗಳು ಅವ್ರು ಇವರು ಎಲ್ಲ, ಅವ್ರೆಷ್ಟು ಬೈತಾರೋ ಏನೋ ಗೊತ್ತಿಲ್ಲ ಇನ್ನು. ಹ್ಮ್ ಬರ್ರಿ ಅತ್ಲಾಗಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ ರಪ್ಪನ. ಪಾಪ ಬಾರ್ಲ ಜಯಣ್ಣ, ನೀನು ಕೂತ್ಕೊಂಡ್ ಬರಲ್ಲ ಅತ್ಲಾಗಿ, ಹೊಟ್ಟೆ ಕೂತ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬಿಡೋಣ. ಹೊತ್ತಾಗೋಯ್ತು, ಇನ್ನೆಷ್ಟು ಹೊತ್ತಂತ ಕತ್ಲಾಗ್ಬಿಡುತ್ಕೊಂಡ್ರು. ಬರೋಲ್ಲ ಹೋಗೋಣ. ಮಂತಾವ್ ಬೇರೆ ಬೆಳಿಗ್ಗೆ ನಾನು ಹೋಗಿಲ್ಲ ಏನಿಲ್ಲ, ಅದಕ್ಕೂ ಅದಕ್ಕೂ ಅದೆಷ್ಟು ರೇಗಾಳ ಅದೆಷ್ಟು ಬೈತಾರೋ, ಅಲ್ಲಿ ಬೇರೆ ನಾವು ಎಷ್ಟು ಬೈಸ್ಕೋಬೇಕೋ ಬರ್ರಿ. ಹ್ಞೂ
ನೋಡು ನೋಡು, ಬಂದ್ಬಿಟ್ಟು ತಿಂತೀರ ನೋಡು. ನಾನ್ ಬೆಳಗ್ಗೆ ನಾನು ಬರ್ಲಿಲ್ಲ, ಮನೆ ಕಡೆ ಬರ್ಲಿಲ್ಲ ಅಂತ ನಾನು ಏನಾಯ್ತು ಭಗವಂತ ಅಂತ ನಾನ್ ಕಾಯ್ಕೊಂಡ್ ಕುಂತಿದ್ದೀನಿ. ತೋಟದಲ್ಲಿ ಅದೆಂತದು ಮಾಡ್ಕೊಂಡು ಪಾರ್ಟಿ ಮಾಡ್ಕೊಂಡ್ ಕುಂತೀಯ ಪಾರ್ಟಿನ? ಆ ನಾನ್ ನಮ್ಮ ಅಜ್ಜಿ ಬರ್ಲಿಲ್ಲ ನಮ್ಮ ಅಜ್ಜಿ ಬರ್ಲಿಲ್ಲ ಅಂತ ನಾನು ಬೆಳಗ್ಗೆ ನಾನು ಊಟ ಮಾಡ್ದಲೆ ತಿಂಡಿ ಮಾಡ್ದಲೆ ನಾನು ಊರಲ್ಲೆಲ್ಲ ಹುಡುಕಾಡ್ತಿದ್ದೀನಿ. ಮಗಳು ಬಂದಾರೆ, ಅಳಿಯ ಬಂದಾರೆ, ಸೊಸೆ ಎಲ್ಲ ಬಂದಿದ್ದಾರೆ. ಜ್ಞಾನ ಐತಾ ನಿನ್ಗೆ ಒಂದ್ ರೀಟ್ ಆದ್ರು? ಅಲ್ಲ ಕಣಜ, ಒಂದ್ ರೀಟ್ ಆದ್ರೂ ಜ್ಞಾನ ಐತಾ ನಿನ್ಗೆ? ಕಾಯಿಲೆ ಬಿದ್ದಿರೋ ಮನುಷ್ಯ ನೀನು, ಶುಗರ್ ಐತೆ, ಬಿ ಪಿ ಐತೆ, ಎಲ್ ಬೇಕಲ್ಲಿ ಹೆಂಗ್ ಬೇಕಂಗೆ ನಿನ್ಗೆ ಇಷ್ಟ ಬಂದಂಗೆಲ್ಲ ತಿರ್ಗಾಡ್ಕೊಂಡು ನೀನು ನಿನ್ಗೆ ಇಷ್ಟ ಬಂದಂಗೆಲ್ಲ ಮಾಡ್ಕೊಂಡು ತಿರ್ಗಾಡ್ತೀಯ ನೀನು. ಜ್ಞಾನ ಬೇಡವಾ ನಿನ್ಗೆ? ತೋಟತ್ತ ಹೋಗ್ಬೇಡ ಕಣಜ, ಹೋಗ್ಬೇಡ ಅಂತ ಅದಕ್ಕೆ ಬಡ್ಕೊಳೋದು. ತೋಟತ್ತ ಬರ್ತೀನಂತ ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ ಬರ್ತೀಯ ನೀನು. ಆ ಆ ನನಗೂ ಗೊತ್ತಿರಲಿಲ್ಲ, ಊರಲ್ಲೆಲ್ಲ ಹುಡ್ಕಾಡ್ತಿದೀನಿ. ಆ ಪಾಪ ದೇವ್ರಂತ ನಮ್ ಗೌರಜ್ಜಿ ಬಂದು ಹೇಳ್ತು, ಓಹೋ ನಮ್ಮ ಅಜ್ಜಂದ್ರುಗಳೆಲ್ಲ ಹೋಗ್ಬಿಟ್ಟು ತೋಟದಲ್ಲಿ ಆ ಏಡಿಕಾಯಿ ಎಲ್ಲ ಹಿಡ್ಕೊಂಡ್ ಬಂದ್ಬಿಟ್ಟು ಎಲ್ಲ ಮಾಡ್ಕೊಂಡು ತಿಂತಿದ್ದಾರಂತ ಕಣಮ್ಮು. ಹ್ಮ್ ನಾವೇನೋ ಏಡಿಕಾಯಿ ಇಲ್ಲಿ ಮನೆವರೆಗೂ ತಗೊಂಡ್ಬರ್ಬೇಡ್ರಿ, ನಿಮ್ ನಿಮ್ ಪಾಡಿಗೆ ನೀವ್ ಹೆಂಗ್ ಹೋಗಿದ್ದೀರೋ ಹಂಗೆ ಮಾಡ್ಕೊಂಡು ತಿನ್ರಿ ಅಂತ ಹೇಳಿದ್ದಕ್ಕೆ ಹ್ಮ್ ನಮ್ಮ ಮೇಲೆ ಕೋಪ ಮಾಡ್ಕೊಂಡು ಹೋಗ್ಬಿಟ್ಟು ತೋಟದಲ್ಲಿ ಮಾಡ್ಕೊಂಡು ತಿಂತಿದಾರಂತೆ ಅಂತ ಗೌರಜ್ಜಿ ಹೇಳ್ತು. ಅವಾಗ ಬಂದೆ, ಅಬ್ಬಾ ನೋಡೋದಕ್ಕೆ. ನಾ ಮಾತ್ರ ನುಂಗಿದ್ಯಾ ನೀನ್ ಬೆಳಿಗ್ಗೆಯಿಂದ? ಮಾತ್ರ ನುಂಗಿದ್ಯಾ? ಬಾ, ಏನಾದ್ರೂನು ಅಲ್ಲಿ ನೋವ್ತೈತೆ, ತಲೆ ತಿರ್ಗಂಗ್ ಆಗ್ತೈತೆ, ಕೈ ಕಾಲ್ ನೋವ್ತೈತೆ, ಹುಷಾರಿಲ್ದಂಗ್ ಆಗ್ತೈತೆ, ಜ್ವರ ಬರ್ತೈತೆ ಅಂತ ಏನಾದ್ರೂ ಹೇಳ್ಬೇಕಲ್ಲ ನನಗೆ. ಆಮೇಲಿಂದ ಇರೋದ್ ನಿನಗೆ ಇವಾಗ ಯಾಕೆ?
ಅಯ್ಯೋ ದೇವ್ರೆ, ಈ ಅಜ್ಜಿ ಯಾವಾಗಪ್ಪ ಬಂತು? ನನಗ್ ಗೊತ್ತಿಲ್ಲ ನಮ್ಮ ಅಜ್ಜಿ ಬಂದಿರೋ ವಿಷಯನೇ. ಏನಪ್ಪ ಮಾಡೋದು ಇವಾಗ? ಆ ಏನ್ ಹೇಳೋದಂತ ಒಂದು ಗೊತ್ತಾಗ್ತಿಲ್ಲ. ಬರದ್ ಬಂದಾಳೆ, ಹೆಂಗಿದ್ರು ಮಂತ ಹೋಗ್ಬೇಕಾದ್ರೂ ಬೈದೇ ಬೈಯೋಳು. ಇನ್ನೇನು ಇಲ್ಲಂದ್ರೆ ಏನಾರ ಬೈಕಳ್ಳು ಬಿಡೋತ್ಲಾಗೆ, ಎಷ್ಟಾದ್ರೂ ಬೈಕಳ್ಳಿ, ಇನ್ನೇನ್ ಮಾಡೋದು ನಾನು? ಹ್ಞೂ ಏನ ಆಸೆಗೆ ಹೋಗ್ತೀವಪ್ಪ ನಾವು, ಹಿಡ್ಕೊಂಬರೋಣ ಅಂತ ಹಿಡ್ಕೊಂಬಂದು ತಿನ್ಬೇಕಂತ ಆಸೆಗೆ. ಇವ್ರು ನೋಡಿದ್ರೆ ಇವ್ರು ಏನೋ ದೊಡ್ಡದಾಗೇನೋ ತಪ್ಪು ಮಾಡಿರಂಗೆ ಏನು ಕಿರ್ಚಾಡ್ತಿದಾರಪ್ಪ. ಬಲು ಬೇಜಾರಾಗೋಗ್ಬಿಡುತ್ತೆ ನನ್ಗಂತೂ. ಈ ನನ್ನ ಮಕ್ಳು ರಂಗಜ್ಜ ಶಂಕರಜ್ಜ ಏನಾದ್ರು ಏನಾದ್ರು ನಮ್ಮ ಅಜ್ಜಿಗೆ ಹೇಳಿ ಸಮಾಧಾನ ಮಾಡ್ತಿದಾರೆ ನೋಡು. ಹ್ಞೂ ಬೈಯದ್ ಬೈತೈತೆ, ಇನ್ನೊಂದ್ರಿಟ್ಟು ಜಾಸ್ತಿ ನಂಗೆ ಬೈಲಿ ಅಂತ ನಿನ್ಕಂಡು ಖುಷಿ ಪಡ್ತಿದ್ದಾರೆ, ಖುಷಿ. ಹ್ಮ್ ಅವಾಗ್ಲೇ ಅವ್ರ ಅಜ್ಜಿ ಬೈತಲ್ಲ ಬಂದ್ಬಿಟ್ಟು ಚೆನ್ನಾಗಿ, ಇನ್ನೊಂದ್ರಿಟ್ಟು ಗೌಡ್ರಿಗೆ ಬೈಲಿ ಅಂತ ಕಾಯ್ಕೊಂಡು ನಿಂತಾರಲ್ಲ, ಏನಾದ್ರೂ ಹೇಳ್ಬಿಟ್ಟು ಕಳಿಸ್ತಲೆ. ಆ ಏನಪ್ಪ ಮಾಡೋದು? ಇವಳೆ ಏನೇ ಯಾವಾಗ ಬಂದೆ? ಅಯ್ಯೋ ನೀನು ಬಂದಿದ್ದೆ ಗೊತ್ತಾಗ್ಲಿಲ್ಲ ಕಡೆ ನನಗೆ. ಹ್ಞೂ ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಂತಿದ್ಯಾ? ಏನಿಲ್ಲ, ಇಲ್ಲೇ ನಮ್ಮ ರಂಗಜ್ಜ ಶಂಕರಜ್ಜ ಏಡಿಕಾಯಿ ಇಟ್ಕೊಂಬಂದ್ರು. ಹ್ಞೂ ಹೋಗಿ ಏಡಿಕಾಯಿ ಇಟ್ಕೊಂಬಂದ್ರಲ್ಲ, ನಾನು ಹಿಂಗೆ ತೋಟದ ಕಡೆ ಹಿಂಗೆ ಅಡ್ಡಾಡ್ಕೊಂಡು ಬರ್ತಿದ್ದೆ. ಆಮ್ಯಾಕಿಂದ ಹ್ಞೂ ನಮ್ಮ ರಂಗಜ್ಜನ ಶಂಕರಜ್ಜ ಇಲ್ಲ ತೋಟದಲ್ಲೇ ಏನಾದ್ರು ಮಾಡ್ಕೊಂಡು ತಿನ್ನನ್ಕಂಡ್ರಿ ಗೌಡ್ರೆ, ಬಲು ದಿವಸ ಆಗೋಯ್ತು, ಬಲು ಬೇಜಾರಾಗ್ತೈತೆ ಅಂತ ಹೇಳಿರು. ನಾನಿದ್ದವನತ್ಲಾಗೆ ಹ್ಞೂ ಸರಿ ಕಣ್ರಪ್ಪ ಆಯ್ತು ಅತ್ಲಾಗೆ, ಏ ಇಲ್ಕಂಡ್ರಲ್ಲ ನಮ್ಮ ಅಜ್ಜಿ ಬೊಯ್ಯುತ್ಕೊಂಡ್ರಲ್ಲ, ನಾನು ಮಂತ ಹೋಗ್ಬೇಕಂಡ್ರು, ನಿಮಗೆ ಗೊತ್ತಾಗಲ್ಕಂಡ್ರು ಅಂತ ಹೇಳ್ದೆ ನಾನು. ಆದ್ರೂ ನಮ್ಮ ಅಜ್ಜಿ ಬೊಯ್ಯುತ್ಕೊಂಡ್ರಲ್ಲ ಅಂತ ಹೇಳಿರೋದು, ಏ ನಾವ್ ಹೇಳ್ತೀವಿ ಕಣ್ರಿ ಗೌಡ್ರೆ ಅಮ್ಮಾರಿಗೆ, ನಾವ್ ಹೇಳ್ತೀವಿ, ನೀವೇನು ಬೇಜಾರು ಮಾಡ್ಕೋಬೇಡ್ರಿ, ಹ್ಞೂ ಬರ್ರಿ ಬರ್ರಿ ಊಟ ಮಾಡ್ಕೊಂಡು ಹೋಗಿರಂತ ಬರ್ರಿ ಕೂತ್ಕೊಳ್ರಿ ಗೌಡ್ರೆ, ನಮಗೂ ಬೇಜಾರಾಗೋದು ಬರ್ರಿ ಗೌಡ್ರೆ ಅಂತ ಹಿಂಸೆ ಮಾಡ್ಬಿಟ್ರು ಕಡೆ. ಹ್ಞೂ ಅದಕ್ಕೆ ಅತ್ಲಾಗಿ ನಾನು ಎಲ್ಲೂ ಏನು ಹೋಗಿರಲಿಲ್ಲ ಕಣಮ್ಮ, ನಾನು ತೋಟದಲ್ಲೇ ಬೆಳಗಿಂದ ನಾನು ತೋಟದಲ್ಲೇ ಇದ್ದೀನಿ. ಹ್ಞೂ ಬೇಜಾರಾಗ್ತಿತ್ತಲ್ಲ ಅಂತಗೆ ಅದ್ರಲ್ಲೂ ಅಪ್ರೂಪದ್ದು ಏಡಿಕಾಯಿ ಕರಿ ಮಾಡಿದ ನಮ್ಮ ಜಯಣ್ಣ, ಅಬಾ ಅಬಾ ಬಾ ಬಲು ರುಚಿ ಆಗೈತೆ ರೀ. ಹ್ಞೂ ಬಲು ಸಖತ್ತಾಗೈತೆ, ತಿಂತೀಯೇನೆ ಒಂದಿಟ್ಟು? ಏ ಜಯಣ್ಣ ಅಮ್ಮರ್ಗೂ ಒಂದಿಟ್ಟು ಹಾಕ್ಕಳ, ನಾನು ಅಮ್ಮರು ಇಬ್ರು ಕೂತ್ಕೊಂಡು ತಿಂತೀವಿ, ಬಾರೆ ನನ್ನ ತಟ್ಟಲ್ಲೇ ತಿನ್ನು. ಹ್ಞೂ ಅಪ್ರೂಪದ ಏಡಿಕಾಯಿ ಕರಿ ಐತೆ, ಬಲು ರುಚಿಯಾಗೈತೆ, ತಿನ್ನನ.
ಅಬಾ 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 ಅಬಾ, ಅಲ್ ನೋಡ್ಲಾ ಅಲ್ ನೋಡ್ಲಾ ರಂಗಜ್ಜ, ಅಲ್ ನೋಡು ನಮ್ ಗೌಡ್ರು ಡೈಲಾಗ್ಗಳು ನೋಡ್ದ ಕೇಳಿಸ್ಕೊಂಡ. ಅಬಾ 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 ಅಬಾ, ಅದೇನ್ ಉಪಾಯ ಮಾಡ್ತಿದಾರ ನೋಡಲ್ಲ ಅಮ್ಮಾರ್ಗೆ.
ನಮ್ಮ ಮುಂದೆ ಮಾತ್ರ ಕಳ್ಳ ಈ ಗೌಡ್ರು ಬಿಲ್ಡಪ್ ಕೊಡ್ಕೊಳೋದು. ಅಲ್ಲೊಡಲಿ ಅಲ್ಲೊಡಲಿ ನನಗೆ ಫುಲ್ ಖುಷಿ ಆಗ್ತೈತೆ. ನನಗೆ ಮಾತ್ರ ನಮ್ಮ ಅಜ್ಜಿ ಬಂದು ಬೈದಾಗ ಗೌಡ್ರು ಕಣ್ಣಿಗೆ ಕಾಣ್ದಂಗೆ ಹೋಗ್ಬಿಟ್ರು. ಹ್ಞೂ ನೋಡಿ ಇವಾಗ ಬೈಲಿ ಬೈಲಿ. ಅಮರೇ ಹೆಂಗ್ ಗೊತ್ತೇನ್ರಿ ಅಮರೇ, ನಾವು ರಂಗಜ್ಜ ಇಬ್ರು ಹೋಗಿ ಏಡಿಕಾಯಿ ಇಟ್ಕೊಂಬಂದು ಗೌಡ್ರು ಇಲ್ಲೇ ತೋಟದ ಹತ್ರನೇ ಇದ್ರು. ಆ ಆಮೇಕಿಂದ ಇಲ್ಲೇ ಏಡಿಕಾಯಿ ಕರಿ ಮಾಡ್ಕೊಂಡು ತಿಂತಿದ್ದೀವಿ ಕಣ್ರಿ ಅಮ್ಮನೆ. ಇನ್ನೇನ್ ಆಗ ಹೋಯ್ತು, ಹೋಗ್ರಿ ಊಟ ಮಾಡ್ಕೊಂಡ್ ಬರ್ತೀವಿ ಇನ್ನೇನು.
ಈ ಗೌಡ್ರಿಗೆಲ್ಲ ಬೈಬೇಕಾಗಿರೋದು ಗೌಡ್ರಿಗೆಲ್ಲ ನಿಮ್ಮಿಬ್ರಿಗೂ ಮೊದ್ಲು ಮಕ್ಕೋಗಿಬೇಕು ನಿಮ್ಮಿಬ್ರಿಗೆ. ಹಾ ಹ್ಮ್ ಇಲ್ದವೆಲ್ಲ ಅವತಾರಗಳು ಮಾಡ್ಕೊಂಡು ತಿರ್ಗಾಡ್ತಿದ್ದೀರಾ ನೀವು. ನೀವ್ ಇದೀರಲ್ಲ, ನೀವು ಏನ್ ಸಾಮಾನ್ಯದವರಲ್ಲ ನೀವು. ಅಲ್ಲ ಕಳ್ಳ, ಅಲ್ಲ ಕಳ್ಳ ಶಂಕರಜ್ಜ, ಎಲ್ಲ ನೀನಿಂದಾನೆ ಕಳ್ಳ ಇವೆಲ್ಲ ಆಗೋದು. ಅಲ್ಲ ಕಣೋ, ನಿಮ್ಗೆ ವಯಸ್ಸಾಗೈತಾನೆ, ನಿಮ್ಗೆ ವಯಸ್ಸಾದ್ಮೇಲೆ ನೀವು ಹೆಂಗಿರ್ಬೇಕು ಹಂಗಿರ್ಬೇಕು. ಏನ್ ಆಡೋ ಹುಡುಗರು ಐತೆ ನೀವು? ಆ ಕೆರೆತ ಹೋಗೋದು, ಮೀನ್ ಇಟ್ಕೊಂಬರೋದು, ಹ್ಮ್ ಏಡಿಕಾಯಿ ಇಟ್ಕೊಂಬರೋದು, ಅಲ್ಲೋಗೋದು ಇಲ್ಲೋಗೋದು, ಇಲ್ದವೆಲ್ಲ ಅವತಾರಗಳು ಮಾಡ್ತೀರಾ ಅವತಾರಗಳನ್ನ. ಆ ತೆಪ್ಪಗೆ ಕೆಲಸ ಮಾಡ್ಕೊಂಡು ಮಂತವ ಇರೋಣ ಅನ್ನಂಗಿಲ್ಲ. ಮೊನ್ನೆ ಆ ಮಟನ್ ಊಟ ಮಾಡಕ್ ಹೋಗ್ಬಿಟ್ಟು ಹ್ಮ್ ಆ ರಂಗಜ್ಜಗೂ ಬೀಳಿಸ್ಕೊಂಡ್ ಬಂದಿದ್ಯಾ ಸೊಂಟ ಮುರ್ಕೊಂಡು. ಇವತ್ತು ಹಿಂಗ್ ಮಾಡ್ಕೊಂಡ್ ಕುಂತಿದ್ದೀರ ನೀವು. ನಿಮ್ ಮೇಲೆ ಬರ್ತಾ ಇರೋ ಕೋಪಕ್ ನನಗೆ ತಪ್ಲೆ ಗಿಪ್ಲೆ ತಗೊಂಡ್ ನಿಮ್ ತಲೆ ಮೇಲೆ ಇಟ್ಬಿಡೋಣ ಅನ್ಸ್ಬೈತೆ ನನ್ಗೆ ಕೋಪ. ಹ್ಮ್ ಅಷ್ಟು ಕೋಪ ಬರ್ತೈತ್ ಕಳ್ಳ ಶಂಕರಜ್ಜ ನಿಮ್ ಮೇಲೆ ನನ್ಗೆ ಇವತ್ತು. ಹ್ಮ್
ಎಲ್ಲ ಎಲ್ಲ ರಂಗಜ್ಜ, ಈ ಬಜ್ಜಿ ಹಾಕ್ಲ ನನ್ ಮೇಲೆ ಹಿಂಗ್ ರೇಗಾಡ್ತೈತೆ. ಅಮರೇ ನಾನಲ್ಲ ಕಣ್ರಿ ಅಮ್ಮರೇ, ಏ ನೀವ್ ಅದೇ ಯಾಕೆ ಹಿಂಗ್ ಆಡ್ತಿದ್ದೀರೋ? ಏ ನಾನು ರಂಗಜ್ಜ ಹೋಗಿ ಇಟ್ಕೊಂಬಂದು ಗೌಡ್ರು ಏನ್ ಎಲ್ಲೂ ಬಂದಿರಲ್ಲ. ಆಮೇಕಿಂದ ನಾವು ಇಲ್ಲಿ ಮಾಡ್ಕೊಂಡು ತಿಂತಿರೋದು ಆಟೆಯ. ಏ ನಾವೇನು ತಿನ್ನೋದು ಬೇಡವೇನ್ರಿ ಅಮ್ಮರೇ, ಸುಮ್ಕಿರ್ರಿ ಅತ್ಲಾಗಿ. ಏ ನೀವ್ ಯಾಕೆ ಹಿಂಗ್ ರೇಗಾಡ್ತಿದ್ದೀರ ಗೌಡ್ರೆ? ನೀವಾದ್ರೂ ಹೇಳ್ರಿ ಗೌಡ್ರಿ.
<laughs> ಇವಳೆ ಇವಳೆ ಯಾಕೆ ಆ ನಮ್ಮ ಶಂಕರಾಜು ಮೇಲೆ ಹಿಂಗ್ ರೇಗಾಡ್ತಿದ್ಯಾ? ಪಾಪ ದೇವ್ರಂತ ಮನುಷ್ಯ ಕಣೆ ಅವನು. ಹ್ಞೂ ಪಾಪ ಚಿಕ್ಕ ಮಗು ಚಿಕ್ಕ ಮಗು ಇದ್ದಂಗ ಕಣೆ ಅವನು. ಅವನ ಮೇಲೆ ಹಿಂಗೆಲ್ಲ ರೇಗಾಡ್ಬೇಡ ಕಣ, ಸುಮ್ಕಿರೇ. ಹ್ಞೂ ಏನ ಗೌಡ್ರಿಗೆ ಬಿಟ್ಟು ತಿನ್ನಬಾರ್ದು ಅಂತ ಏನ ಅತ್ಲಾಗಿ ಇಲ್ಲಿ ಮಾಡ್ಕೊಂಡು ತೋಟದಲ್ಲಿ ತಿಂತಿದೀವಿ ಬರ್ರಿ ಗೌಡ್ರೆ ಅಂತ. ಪಾಪ ನೋಡಿಲೆ, ಎಲ್ಲಕ್ಕಿಂತ ಮುಂಚೆ ನನ್ಗೆ ಹಾಕಿ ಇಲ್ಲಿ ಏಡಿಕಾಯಿ ಕರ್ರಿ ಹಾಕ್ಸಿ ತಿನ್ನಿಸ್ತಿದ್ದಾರೆ ಅಂತದ್ರಲ್ಲಿ ಹಿಂಗ್ ರೇಗಾಡ್ತಿದ್ಯಲ್ಲ ನಮ್ಮ ಶಂಕರಾಜುನ್ ಮೇಲೆ.
ಮಾತಾಡ್ಬೇಡ ಮಾತಾಡ್ಬೇಡ ನೀನು. ನೋಡು, ಹ್ಮ್ ಜಾಸ್ತಿ ಮಾತಾಡ್ಬಿಟ್ರೆ ಅಲ್ಲ ಕಣಜ್ಜ, ಅಲ್ಲ ಕಣಜ್ಜ, ಏನೋ ಬಾಯಿ ಮಾತಿಗೆ ಆ ಗೌರಜ್ಜಿನೂ ಸಾಕಮ್ಮ ಹೇಳಿದ್ದಾರೆ ಅಲ್ಲ, ಏಡಿಕಾಯಿ ತಗೊಂಬರ್ಬೇಡ್ರಿ ಮಾಡಲ್ಲ ಅಂತ. ನೀವ್ ಹೇಳ್ದಂಗ್ ಕೇಳ್ದಂಗ್ ಹೋಗಿದ್ದೀರ ಅನ್ನೋ ಕೋಪಕ್ಕೆ. ಅದಕ್ಕೆ ನೀವು ನೀವು ಮನೆಗ್ ತಗೊಂಬರೋದಲ್ಲಿ ನೀವು ನಮ್ ಚಾಲೆಂಜ್ ಮೇಲೆ ನೀವು ಆ ನೀವು ತೋಟದಲ್ಲಿ ಬಂದ್ಬಿಟ್ಟು ಹಿಂಗೆಲ್ಲ ಮಾಡ್ಕೊಂಡು ತಿಂತಿದ್ದೀರಲ್ಲ, ಇದು ಮಾಡೋದ್ ಸರಿನಾ? ನೀವು ಮಾಡೋದ್ ಸರಿ ಅನ್ನಜ್ಜ ನೀನು? ಆ ಮಂತವ ಮಗಳು, ಅಳಿಯ, ಸೊಸೆ, ಮಗ ಎಲ್ಲಾರು ಅಲ್ಲಿ ಕಾಯ್ಕೊಂಡ್ ಕುಂತಾರೆ. ಅಪ್ಪರಿಲ್ಲ ಅಲ್ಲಿ ಮಟನ್ ಊಟ ಎಲ್ಲ ಮಾಡ್ಕೊಂಡು ಮಟನ್ ಎಲ್ಲ ತಗೊಂಬಂದಿದ್ರು ಬೆಳ ಬೆಳಗ್ಗೆ ದಿನ ಹೋಗ್ಬಿಟ್ಟು ಕುರಿ ಮಟನ್ ಪಟ್ಲಿ ಮರಿದು. ಆ ಎಲ್ಲ ಕಾಯ್ಕೊಂಡಲ್ಲಿ ಅಪ್ಪ ಬರ್ಲಿಲ್ಲ ಅಪ್ಪ ಬರ್ಲಿಲ್ಲ ತಡಿಯಮ್ಮ ಅಂತ ಮಧ್ಯಾಹ್ನದಿಂದ ಕಾಯ್ಕೊಂಡಿದ್ದಾರೆ. ಹ್ಮ್ ಅಪ್ಪ ಬಂದು ಅಪ್ಪಂಗ್ ಬಿಟ್ಟು ಅದ್ ಹೆಂಗ್ ಊಟ ಮಾಡೋಣ ಬರ್ರಿ ತಡ್ರಿ ಅಂತ. ಈ ವಜ್ಜ ಏನು ನಿಟ್ಟು ನಿಗಾ ಇಲ್ದಂಗೆ ಆರಾಮಾಗಿ ತೋಟದಲ್ಲಿ ತಿನ್ಕೊಂಡು ಆರಾಮಾಗಿ ಕುಂತೈತೆ.
ಎಲ್ಲ ಇರ್ಲಿ ಬಿಡ್ರಿ ಅಮ್ಮರೇ, ಯಾಕೆ ಹಿಂಗ್ ನಮ್ ಗೌಡ್ರ ಮೇಲೆ ರೇಗಾಡ್ತಿದಾರ ನೀವು? ನೀವು ಚೆನ್ನಾಗಿದ್ದೀರಾ ನೀವು?
ಏನ್ ಯಾರು ಮಾಡ್ಕೊಂಡು ತಿಂದಲೇ ಇರೋ ನಾವೇನ್ ತಿಂತಿದೀವಿ ಅಂದ್ರೆ ಅಮ್ಮಾರೆ? ಯಾಕೆ ಹಿಂಗ್ ನಮ್ಮ ಗೌಡ್ರ ಮೇಲೆ ಹಿಂಗ್ ರೇಗಾಡ್ತಿದ್ರ? ಸುಮ್ಮಕ್ ಹೋಗ್ರಿ ನೀವು ಮಂತವ, ನಾವೆಲ್ಲ ಊಟ ಮಾಡ್ಕೊಂಡು ಆಮೇಕಿಂದ ಬರ್ತೀವಿ.
ಅಲ್ಲ ಕಂಡ ಪಾಪ, ಊಟ ಮಾಡ್ಕೊಂಡ್ ಬರ್ರಿ, ನಾನೇನ್ ಬೇಜಾರೇನ್ ಮಾಡ್ಕೊಳ್ತಿಲ್ಲ, ನಿಮ್ ಮೇಲೆ ಯಾಕೆ ಕೋಪ ಮಾಡ್ಕೊಳಣ? ಸದ್ಯ ಊಟ ಮಾಡ್ಕೊಂಡ್ ನೆಮ್ಮದಿಯಾಗೆ ಬರ್ರಿ. ಅಲ್ಲ ಒಂದ್ ಮಾತು ಹೇಳ್ಬೇಕು ತಾನೆ ನಮ್ಗೆ, ಹಿಂಗ್ ಹಿಂಗ್ ಮಾಡ್ಕೊಂಡ್ ತಿಂತಿದೀವಂತ. ನಾವು ಎಲ್ಲ ಹುಡ್ಕಾಡ್ತಿದೀವಿ, ಎತ್ಲಾಗ್ ಹೋದ್ರು ಎತ್ಲಾಗ್ ಹೋದ್ರು ಈ ಅಜ್ಜಂದ್ರುಗಳಂತ. ಇವ್ರು ಬಂದ್ಬಿಟ್ಟು ತೋಟದಲ್ಲಿ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿದ್ದಾರೆ. ಹ್ಮ್ ಅಯ್ಯ ಅಂದ್ರ ನಾವಲ್ಲಿ ಹುಡ್ಕಾಡೋರು, ಅಲ್ಲಿ ತಲೆ ಕೆಡಿಸ್ಕೊಂಡು ನಾವು ಊರ್ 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 ಊರು ಹುಡ್ಕಾಡ್ತಿದೀವಿ ಊರ್ ಸುತ್ತ ಎಲ್ಲ. ಹಾ ಹಿಂಗ ಇವ್ರು ಮಾಡೋದು? ಅಲ್ಲ ಕಳ್ಳ ರಂಗಜ್ಜ, ನಿನ್ಗೂ ಬುದ್ಧಿ ಬೇಡವಲ್ಲ ರಂಗಜ್ಜ? ಆ ನಿಮ್ ಗೌಡ್ರಿಗೂನು ಈ ಶಂಕರಾಜುಗೆ ಹೇಳ್ಕೊಂಡು ನೀನು ಎಲ್ಲೂ ಕರ್ಕೊಂಡು ಹೋಗ್ದಲೆ ಆರಾಮಾಗಿ ತೋಟದ ಹತ್ರ ಇರಿ ಅಂತ ಹೇಳಿದ್ರೆ ನೀವು ಅಲ್ಲಿ ಇಲ್ಲಿ ಹೋಗೋದು ಯಾಕ್ಲ ರಂಗಜ್ಜ? ನಿನ್ಗೂ ಬುದ್ಧಿ ಬೇಡವಾ? ಆ ಆ ಗೌರಜ್ಜಿ ಏನ್ ಕಡಿಮೆ ಕೋಪ ಮಾಡ್ಕೊಂಡು ನಿಂತೈತ ನಿನ್ ಮೇಲೆ? ಆ ನಿನ್ ಮಂತ ಹೋಗು ನಿನ್ಗೆ ಐತೆ ನಿನ್ಗೆ. ಹಾ ಆಯ್ತು ಇವಾಗ ಆ ಸುಮ್ಕಿರಿ ಇವಾಗ, ನನ್ಗೇನೇನ್ ಬೇಜಾರಿಲ್ಲ. ಸದ್ಯ ಹೆಂಗ ಅಪರೂಪದ ಏಡಿಗೆ ತಗೊಂಬಂದ್ಬಿಟ್ಟು ಇಟ್ಕೊಂಡ್ ಹೆಂಗ ತಿಂತಿದಿರಲ್ಲ, ಆ ಏನೋ ಏನ್ ಬೇಜಾರೇನಿಲ್ಲ ನಮ್ಗೆ ಯಾರಿಗೂನು. ಗೌರಜ್ಜಿನೂ ಏನ್ ಬೇಜಾರ್ ಮಾಡ್ಕೊಂತಿಲ್ಲ, ಸಾಕಜ್ಜಿನೂ ಏನ್ ಬೇಜಾರ್ ಮಾಡ್ಕೊಂತಿಲ್ಲ. ಆ ಒಟ್ನಲ್ಲಿ ಆರಾಮಾಗಿ ತಿನ್ಕೊಂಡು ಆ ಆರಾಮಾಗಿ ಬರ್ರಿ. ಅದಕ್ಕೆ ನಾನು ಏನ್ ಮಾಡ್ತಿದ್ರ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಆಟೆಯ. ಹ್ಮ್ ಅಲ್ಲ ಒಂದ್ ಮಾತು ಹೇಳೋದ್ ಬೇಡವಾ ನಮ್ಗೆ? ಲೆಕ್ಕಕ್ಕೆ ತಗೊಂಡದಲ್ಲ ನೀವು ನಿಮ್ ನಿಮ್ ಪಾಡಿಗೆ ನೀವು ಮಾಡ್ಕೊಂಡು ತಿಂತಿದಿರಲ್ಲ, ನಮ್ಗೇನ್ ಬೆಲೆನೆ ಕೊಡಂಗಿಲ್ವಲ್ಲ ನೀವು?
ಅಯ್ಯ ಅಮ್ಮಾರೆ, ಹೇಳದಂತಾರೆ ತಿಳ್ಕೊಂಡು, ಆದ್ರೆ ನೀವು ಎಲ್ಲಿ ಬೇಜಾರು ಮಾಡ್ಕೊಳ್ತೀರೋ ಏನೋ. ಸುಮ್ನೆ ಈಗ ಆ ಸಾಕಜಿ ಬೇರೆ ಬಂದ್ಬಿಟ್ಟು ಹ್ಮ್ ಮನೆ ಹತ್ರ ತಗೊಂಬರ್ಬಾರ್ದು ಹಂಗೆ ಹಿಂಗೆ ಅಂತ ಹೇಳಿರಲ್ಲ, ಅದಕ್ಕೆ ಅತ್ಲಾಗಿ ಇಲ್ಲೇ ಮಾಡ್ಕೊಂಡು ತಿನ್ನೋಣ ಅಂತ ಅತ್ಲಾಗ ಸುಮ್ಕಾದು ಅಮ್ಮಾರೆ. ಹ್ಞೂ ಅಲ್ಲಿ ಮಂತ ಬಂದ್ಬಿಟ್ಟು ಅಲ್ಲೆಲ್ಲ ತಗೊಂಬಂದ್ಬಿಟ್ಟು ನಿಮ್ಗೆಲ್ಲ ಯಾಕೆ ಅಯ್ಯೋ ಅನ್ಸೋದು ಹ್ಞೂ ಅಂತ ನಾವಿಲ್ಲೇ ಮಾಡ್ಕೊಂಡು ತಿಂತಿದೀವಿ ಆಟೆಯ. ಇವಾಗ ಏನ್ ಇವಾಗ ಏನಾಯ್ತಂತ ಬೇಜಾರು ಮಾಡ್ಕೊಳ್ತಿದ್ದೀರ ಹೇಳ್ರಿ ನೀವು?
ಯಾ ಬೇಜಾರು ಇಲ್ಲ, ಎಂತದು ಇಲ್ಲ. ಹ್ಮ್ ನಾನು ನಿಮ್ ಗೌಡ್ರು ಕಾಣಿಸಲ್ವಲ್ಲಪ್ಪ, ನಿಮ್ ಗೌಡ್ರು ಒಂದ್ ಅರ್ಧ ಗಂಟೆ ನನಗೆ ಕಣ್ಣಿಗೆ ಬೀಳಿಲ್ಲ ಅಂದ್ರೆ ಏನೋ ಒಂಥರ ಆಗ್ತಿರುತ್ತೆ. ಹ್ಮ್ ಮನ್ಸಿಗೆ ಸಮಾಧಾನ ಆಗಲ್ಲ. ಅದು ಹುಡ್ಕೊಂಡ್ ಬಂದೆ ಅತ್ಲಾಗ ಇನ್ನೇನ್ ಮಾಡೋದಂತ ನನಗ್ ಗೊತ್ತಿತ್ತು ಇಲ್ಲೇ ಮಾಡ್ಕೊಂಡು ತಿಂತಿರ್ತೀರಂತ, ಅದಕ್ಕೆ ಬಂದಿದ್ದು. ಆದ್ರೂ ಮನಸ್ ತಡಿಯಲ್ವಲ್ರಪ್ಪ, ಅದಕ್ಕೆ ಅತ್ಲಾಗಿ ಹುಡ್ಕೊಂಡ್ ಬಂದೆ. ಬಂದು ನಿಮ್ ಗೌಡ್ರಿಗೆಲ್ಲ ಮಾತಾಡ್ಸ್ಕೊಂಡೆ ಹೋಗೋಣಂತಾರೆ ಸುಮ್ಮಗ್ ನಿಂತ್ಕೊಂಡಿದ್ದೆ ಆಟೆಯ. ಹ್ಮ್ ಸರಿ ಸರಿ ಆಯ್ತು ಇವಾಗ. ಆ ಏನ್ ಪರವಾಗಿಲ್ಲ, ಆರಾಮಾಗಿ ಊಟ ಮಾಡ್ಕೊಂಡ್ ಬರ್ರಿ. ಹ್ಮ್ ನಾನು ಹೋಗಿರ್ತೀನಿ ಮಂತವ, ಆರಾಮಾಗಿ ಊಟ ಮಾಡ್ಕೊಂಬ. ಹ್ಮ್ ಏನ್ ಬೇಜಾರೇನಿಲ್ಲ. ಸದ್ಯ ಹೆಂಗ ಏನಾದ್ರೂ ಒಂದ್ ಊಟ ಮಾಡ್ತಿದ್ಯಲ್ಲ ಹೆಂಗ? ಅಲ್ಲಿ ನನ್ ಮನೇಲಿ ನನ್ ಮಟನ್ ಊಟ ಮಾಡಲ್ಲ, ಶುಗರ್ ಐತೆ ನನ್ಗೆ ಅದು ಇದು ಅಂತಿರ್ತೀಯ, ಇಲ್ಲೇ ಚೆನ್ನಾಗ್ ಊಟ ಮಾಡ್ಕೊಂಬ.
ಗೌಡ್ರೆ ನಡ್ರಿ ಗೌಡ್ರೆ, ಇನ್ನೇನು ಊಟ ಮಾಡೋಣ. ಇನ್ನೇನು ಅಮ್ಮಾರು ಸಮಾಧಾನ ಆದ್ರು ಯಾರಿಗೂ ಇನ್ನೇನು ಕೋಪ ಏನ್ ಇಲ್ವಂತ ಕಣಿ ಹೇಳ್ರಿ. ಅವರೇ ಹೇಳಿ ಹೋದ್ರಲ್ಲ ಈಗ ಅಮ್ಮಾರೇನೆ. ಹ್ಞೂ ಕುತ್ಕೊಂಡು ಊಟ ಮಾಡ್ಕೊಂಡು ಹೋಗರಿ ಇನ್ನೇನು. ಅದೇ ಆ, ನಾವು ಸುಮ್ಮನೆ ಹೇಳೋದಕ್ಕೂ ಮಂತಾವ್ ತಗೊಂಡ್ದಲ್ಲೇ ಅವ್ರವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ತಿಂತಿದಾರಂತ ಒಂದಿಟ್ಟು ಕೋಪ ಮಾಡ್ಕೊಂಡಿದ್ರ ಅನ್ಸುತ್ತೆ ಆಟೆಯ. ಏನಂದ್ರೆ ಅವ್ರಿಗೂ ಒಂದಿಟ್ಟು ಭಯ ಅನ್ನೋದು ಇರುತ್ತಲ್ರಿ ಗೌಡ್ರೆ ನಮ್ಮ ಮೇಲೆ. ಈ ಬರೇ ಈ ಭಯ ಅನ್ನೋದು ಯಾರಿಗ್ ತಾನೇ ಇರಲ್ಲ ಹೇಳ್ರಿ. ನಮಗೂ ವಯಸ್ಸಾಯ್ತು, ಆದ್ರೂನು ಅಲ್ಲಿ ಇಲ್ಲಿ ಹೋಗ್ತಾರಲ್ಲ ಅಂತ ಅವ್ರಿಗೂ ಒಂದ್ರಿಟ್ಟು ಭಯ ಇದ್ದೇ ಇರುತ್ತೆ. ಅದಕ್ಕೆ ಹಿಂಗ್ ಬೇಜಾರ್ ಮಾಡ್ಕೊಂಡ್ರು ಆಟಯ. ನಡ್ರಿ ನಡ್ರಿ, ಊಟ ಮಾಡೋದ್ ನಡ್ರಿ. ಅಲ್ಲ ಕಣ್ರಲ್ಲ, ನಾನ್ ಆರಾಮಾಗಿ ಊಟ ಮಾಡ್ತಿದ್ದೀನಿ. ಅಯ್ಯ, ನಮ್ಮ ಅಜ್ಜಿ ಒಂದ್ ಈಟೆ ಈಟ್ ಕೋಪ ಮಾಡ್ಕೊಳ್ತಾಳೆ, ನನಗೂ ಚೆನ್ನಾಗ್ ಗೊತ್ತಿತ್ತು. ಹ್ಮ್, ಒಂದ್ ಅರ್ಧ ಗಂಟೆ ಅಷ್ಟೇ ಕೋಪ. ನಮ್ಮ ಹೆಂಡತಿ ಹೆಂಗಸ್ರುಗಳು ಅಷ್ಟೇ ಅಲ್ವಲ್ಲ, ಒಂದ್ ಅರ್ಧ ಗಂಟೆ ಕೋಪ ಮಾಡ್ಕೊಳ್ತಾರೆ. ಅದ್ರಲ್ಲೂ ಕೋಪ ಮಾಡ್ಕೊಳೋದು ಯಾಕೆ ಹೇಳು, ನಮ್ಮ ಆರೋಗ್ಯದ ಕಡೆ ಅವ್ರಿಗೂ ಭಯ ಇರುತ್ ಕಣ್ರಪ್ಪ. ಅದಕ್ಕೆ ಆಟಯ ನನಗೂ ಗೊತ್ತಿತ್ತು. ಆದ್ರೆ ತೋಟದಲ್ಲಿ ಊಟ ಮಾಡೋದಕ್ಕೆ ಖುಷಿನೇ ಬೇರೆ, ಆದ್ರೆ ಮಜಾನೇ ಬೇರೆ ಕಣ. ಹ್ಞೂ, ಏನೋ ಒಂಥರ ಚಂದ. ಹ್ಮ್, ಬರ್ರಿ ಕೂತ್ಕೊ ಬರ್ರಿ. ಹ್ಮ್, ಬಾರ್ಲ ಜಯಣ್ಣ, ಒಟ್ಟು ಎಲ್ಲಾರು ಕೂತ್ಕೊಂಡು ಇಲ್ಲೇ ಊಟ ಮಾಡೋಣ ಬರ್ರಿ, ಕೂತ್ಕೊ ಬರ್ರಪ್ಪ. ಹಾ ಬಾ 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 ಬಾ. ಆದ್ರೂ ನನಗೂ ಒಂದ್ ರೇಟು ಸಮಾಧಾನ ಆಯ್ತು ಕಣ್ರಿ ಗೌಡ್ರಿ. ಮಂತ ಹೋದ್ರೆ ನಮ್ಮ ಅಜ್ಜಿ ಅದೆಷ್ಟ್ ರೇಗಾಡುತ್ತೋ ಎಷ್ಟ್ ಬೈಯುತ್ತೋ, ಮನೆಯವರೆಲ್ಲ ಅದೇನಂತಾರೋ ಅನ್ಕೊಂಡ್ ನಾನು ಯೋಚನೆ ಮಾಡ್ಕೊಂಡ್ ಕುಂತಿದ್ದೆ. ಹೆಂಗ ನಮ್ಮ ಅಜ್ಜಿನೂ ಏನೋ ಬೈತಿಲ್ವಂತೆ, ಆರಾಮಾಗಿ ಐತಂತ ಸಾಕಜ್ಜಿ. ಮತ್ತೆ ಅಮ್ಮರು ಹೇಳಿದಾರಲ್ಲ, ಹೆಂಗ ಹೆಂಗ ಬಿಡ್ರಿ ಅತ್ಲಾಗಿ. ಅಯ್ಯೋ ಇನ್ನೇನ್ ಅವ್ರುನು ಹೆಂಗ ತೃಪ್ತಿಯಾಗಿ ಊಟ ಮಾಡ್ಕೊಂಡ್ ಬರ್ಲಿ ಅಂತ ಸುಮ್ನಿದಾರೆ. ಹ್ಮ್, ಬಿಡ್ರಿ ಗೌಡ್ರ, ಹೆಂಗ ಹ್ಞೂ ಕೂತ್ಕೊಂಡು ಬರ್ರಿ, ಊಟ ಮಾಡೋಣ. ಬರ್ಲ ಪಾಪ ಜಯಣ್ಣ, ಶಂಕರಜ್ಜ ಬರ್ರಪ್ಪ. ಹೆಂಗೈತಜ್ಜ ರಂಗಜ್ಜ, ಚೆನ್ನಾಗೈತಾ? ಟೇಸ್ಟ್ ನೋಡಜ್ಜವು, ಟೇಸ್ಟ್ ನೋಡ್ಬಿಟ್ಟು ಹೇಳುವ ಹೆಂಗೈತಂತ. ಹ್ಮ್ ಹ್ಮ್ ಬಾ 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 ಪಾಪ ರುಚಿಯಾಗಿ ಐತಂದ್ರೆ ನನ್ನ ಮಗಂದು ಬಲು ರುಚಿಯಾಗಿ ಮಾಡಿದ್ಯಾ ಕಳ್ಳ. ಹ್ಮ್, ಅದೇನ್ ಟೇಸ್ಟ್ ಕೊಟ್ಟಿದೀಯೋ ಅದೇನ್ ಹಾಕ್ ಮಾಡ್ತೀಯ ಗೊತ್ತಿಲ್ಲ ಕಳ್ಳ. ಆ ಕಬಾಬುನು ಹಂಗೆ ಮಾಡ್ತೀಯ, ಬಿರಿಯಾನಿನೂ ಹಂಗೆ ಮಾಡ್ತೀಯ, ಆ ಚಿಕನ್ ಕರಿನೂ ಹಂಗೆ ಮಾಡ್ತೀಯ. ಆ ಇವತ್ ನೋಡಪ್ಪ ಏಡಿಕಾಯಿ ಇದನ್ನು ಒಳ್ಳೆ ಚೆನ್ನಾಗಿ ಮಾಡಿದ್ಯಾ. ಅದಕ್ಕೆ ನಮ್ ಗೌಡ್ರು ನೆನ್ಪ್ ಮಾಡ್ಕೊಂಡಿದ್ದು ಅಲ್ಲ ಪಾಪ. ಹೊಡಗು ಹೊಡಗು ಹೋಗ್ಬಿಟ್ಟು ಆ ಜೈನ ಕರ್ಕೊಂಬ ಹೊಡಗುರಲ್ಲ ಮಾಡ್ಕೊಂಡು ತಿನ್ನೋಣ ಅಂತ ಒಳ್ಳೆ ಟೈಮಿಗೆ ನೆನಪು ಮಾಡಿರು. ನೀನು ಒಳ್ಳೆ ಟೈಮಿಗೆ ಬಂದೆ ಕಡ್ಲ ಪಾಪ ಮಾತ್ರ. ಹ್ಞೂ, ಬಲು ರುಚಿಯಾಗೈತೆ. ಅಪ್ರೂಪದ ಏಡಿಕಾಯಿಯಿಂದ ಕರಿ ಮಾಡಿರೋದಕ್ಕೂ ಅದಕ್ಕೂ ಬಹಳ ದಿವಸ ಆಗಿತ್ ಕಳ್ಳ ಪಾಪ ಇಂಥ ಊಟ ಮಾಡ್ಬಿಟ್ಟು. ಆ ಚೆನ್ನಾಗ್ ಮಾಡಿದ್ಯಾ ಕಣಪ್ಪ, ರುಚಿಯಾಗಿ ಮಾತ್ರ ಬಲು ಚೆನ್ನಾಗೈತೆ.
ಪಾಪ ಜಯಣ್ಣ, ಆದ್ರೂ ಚೆನ್ನಾಗೈತೆ, ಆದ್ರೂ ಒಂದ್ ರೀಟು ಉಪ್ಪು ಕಡಿಮೆನೇ ಕಳ್ಳ. ಹ್ಞೂ, ಒಂದ್ ರೀಟು ಉಪ್ಪು ಇನ್ನೊಂಚೂರು ಜಾಸ್ತಿ ಹಾಕ್ಬೇಕಿತ್ತು.
ಆ ಶುರು ಹಚ್ಕೊಂಬಿಟ್ಟ ಈ ನನ್ನ ಮಗಂದು. ಓಹ್, ನನಗ್ ಗೊತ್ತಿತ್ತು ಕಣೋ, ಗೊತ್ತಿತ್ತು. ಹ್ಮ್, ನೀನ್ ಉಪ್ಪು ಜಾಸ್ತಿ ತಿಂತೀಯ ಅಂತ ನಮಗ್ ಚೆನ್ನಾಗ್ ಗೊತ್ತಿತ್ತು. ಕೇಳು, ನಾನು ಅವಾಗ್ಲೇ ನೀನು ಹೇಳ್ದೆ, ರಂಗಜ್ಜಂಗೂ ಹೇಳ್ದೆ, ಆ ಜಯಣ್ಣಂಗೂ ಹೇಳ್ದೆ, ಆ ನಮ್ ಶಂಕರಾಜಂಗೆ ಉಪ್ಪು ಒಂದ್ರಿಟ್ಟು ಜಾಸ್ತಿ ಇರ್ಬೇಕಣಪ್ಪ ಅಂತ. ಅಲ್ಕಳ ಶಂಕರಜ್ಜ, ನಿನಗ್ ಜಾಸ್ತಿ ಉಪ್ಪು ಬೇಕಂತ ನಾವು ಜಾಸ್ತಿ ಹಾಕ್ಬಿಟ್ರೆ ನಮಗ್ ತಿನ್ನಕ್ಕಾಗಲ್ ಕಣೋ, ನಮ್ಗ್ ಸಪ್ಪೆನೆ ಊಟ ಮಾಡಿ ರೂಢಿ ಆಗೈತೆ, ಅಷ್ಟೊಂದು ಉಪ್ಪು ತಿಂದ್ರೆ ಸರಿ ಆಗಲ್ಲ, ಸುಮ್ಕಿರು ನೀನು. ಹ್ಮ್, ನೀನ್ ಹಾಕಳ್ಳ ನೀನು ಬೇಕಂದ್ರೆ ಈಗ ಒಂದ್ ರೇಟು ಅಕ್ಕ ತಟ್ಟೆ ಮೇಲೆ ಪರವಾಗಿಲ್ಲ. ನಮ್ಗೆ ಉಪ್ಪು ಕಡಿಮೆ ಆಗೈತೆ ಅಂದ್ರೆ ನಮ್ಗೆಲ್ಲ ಕರೆಕ್ಟ್ ಐತಪ್ಪ. ಎಲ್ಲ ರಂಗಜ್ಜ ಸರಿ ಇಲ್ವಲ್ಲ? ಹೂ ಕಣ್ರಿ ಗೌಡ್ರೆ, ನನಗೂ ಕರೆಕ್ಟ್ ಆಗೇ ಐತಪ್ಪ. ಉಪ್ಪು ಗಿಪ್ಪು ಎಲ್ಲ ಕರೆಕ್ಟ್ ಐತೆ, ಖಾರ ಆಗ್ಲಿ ಮಸಾಲೆ ಆಗ್ಲಿ ಒಂದೇ. ಅದಕ್ಕೆ ಆ, ಬಲು ರುಚಿಯಾಗಿ ಮಾಡ್ಯಾನ ಪಾಪ. ಹ್ಞೂ, ಈ ನನ್ನ ಮಗ ನೋಡಿರಿ, ಇವ್ ನಮ್ ಶಂಕರಜ್ಜ ಉಪ್ಪು ಕಡಿಮೆ ಐತೆ, ಮಸಾಲೆ ಕಡಿಮೆ ಐತೆ, ಅದ್ ಕಡಿಮೆ ಐತೆ, ಇದ್ ಕಡಿಮೆ ಐತೆ ಅಂತ ಬೇರೆ ಕೂತ್ಕೊಂತಾನೆ ಇವನು.